112.
ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಾವು ಕಾವೇರಿ ನಿಗಮದಲ್ಲಿದ್ದೇವೆ. ನಾವು ರೈತರ ವಿಚಾರವಾಗಿ ಬಂದಿದ್ದೇವೆ. ಹೊರ ಹರಿವು 4112 ಕ್ಯೂಸೆಕ್ಸ್ ಹೋಗ್ತಾ ಇದೆ. ಇಲ್ಲಿ ಅಧಿಕಾರಿ ಕೇಳಿದ್ರೆ ಕುಡಿಯೋಕ್ಕೋಸ್ಕರ ಹೋಗ್ತಾ ಇದೆ ಅಂತ ಹೇಳ್ತಾರೆ. ಕಾವೇರಿ ನೀರು 4 ಬರ್ತಾ ಇರೋದು, ಬರೀ 400 ಕ್ಯೂಸೆಕ್ಸ್ ಮಾತ್ರ ಹೆಬ್ಬಕೋಡಿಗೆ ಬರ್ತಾ ಇರೋದು, 320 ಅಂತ.
ಇಲ್ಲ, 320.
ಇನ್ ಬಾಕಿ ನೀರು ಎಲ್ಲಿಗೆ ಹೋಗ್ತಾ ಇದ್ದು? ಚಲುವರಾಯ ಸ್ವಾಮಿ ಅವರು ಹೇಳಿದಾರೆ ರಾತ್ರಿ ನಿನ್ನೆ ಸ್ಟೇಟ್ಮೆಂಟ್, ನಮಗ್ ಗೊತ್ತೇ ಇಲ್ಲ ಏಕೆ ಏಕೆ ನೀರು ಓಪನ್ ಆಗ್ಬಿಟ್ಟದೆ ಅಂತ. ಈ ಮಾಹಿತಿ ಯಾಕೆ ಸುಳ್ಳು ಹೇಳ್ಬೇಕು ಇವರು? ಒಬ್ಬ ಉಸ್ತುವಾರಿಯಾಗಿರೋ ಜಿಲ್ಲೆಗೆ ಆಗಿರುವಂತವ್ರು ಕರೆಕ್ಟಾಗಿ ಮಾಹಿತಿ ಕೊಡ್ಬೇಕು ರೈತರುಗಳಿಗೆ. ಏಕೆ ಏಕೆ ಅದೇನು ಗೇಟ್ ಏನು ಅದೇ ಓಪನ್ ಆಗ್ಬಿಡುತ್ತಾ? ರೈತರುಗಳು ಇಲ್ಲಿ ತನಕ 20 ದಿನ ಆಗದ ನೀರತ್ತೆ, ಇನ್ನೂ ಸಹ ಎಲ್ಲಾ ರೈತರ ಜಮೀನು ನೀರೇ ಆಗಿಲ್ಲ. ಇನ್ನೇನು 28, 29 ಬಾಗ್ಲಾಕ್ತಾರೆ, ಕ್ಲೋಸ್ ಮಾಡ್ತಾವ್ರೆ. ಆದ್ರಿಂದ ಇಲ್ಲಿ ಅಧಿಕಾರಿಗಳು ರೈತರುಗಳು ಎಷ್ಟು ಬೆಳೆ ಬೆಳೆದಾರೆ ಅದು ಸಾಮರ್ಥ್ಯ ಆಗುವಷ್ಟು ನೀರ ಕೊಟ್ಟು ಜನಗಳಿಗೆ ಬೆಳೆ ಆಗುವಷ್ಟು ಕೊಡ್ಬೇಕು. ಇಲ್ಲ ಅಂದ್ರೆ ಇಲ್ಲಿನ ಉಸ್ತುವಾರಿಗಳು ಬೆಳೆ ಪರಿಹಾರ ಕೊಡ್ಬೇಕು. ನಮ್ ಕೈಲಿ ಆಗಲ್ಲ, ನೀರು ಕೊಡೋಕ್ಕಾಗಲ್ಲ ಅನ್ನೋ ಸುಳ್ಳು ಮಾಹಿತಿ ಕೊಟ್ಟು ಜನಗಳೆಲ್ಲ ಲಾಸ್ ಮಾಡ್ತಾವ್ರೆ. ಭತ್ತಗಳು ಸಹ ಆಗ್ತಾ ಇಲ್ಲ. ಆದ್ರಿಂದ ನಾವು ಈಗ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಭೇಟಿ ಮಾಡಕ್ ಹೋಗ್ತಾ ಇದ್ದೇವೆ. ಈ ವಿಚಾರವಾಗಿ ನಾವು ಎಷ್ಟೋ ಹಳ್ಳಿಗಳಿಗೂ ಸಹ ನೀರು ಹೋಗಿಲ್ಲ ಇಲ್ಲಿ ತನಕ. ಬನ್ನಿ ಮಾತಾಡು.
ಇಲ್ಲಿವರೆಗೆ ಹೆಬ್ಬಗೋಡಿ ಸುತ್ತಕಟ್ಟೆ ಆಗಕ್ಕೆ 500 ಕ್ಯೂಸೆಕ್ಸ್ ನೀರು ಕೊಡ್ತಿದ್ರು. ಈಗ ಕೊಟ್ಟಿರೋದು ಎಷ್ಟು? 320 ಕ್ಯೂಸೆಕ್ಸ್ ನೀರು. 320 ಕ್ಯೂಸೆಕ್ಸ್ ನೀರಲ್ಲಿ ಎಲ್ಲೆಲ್ಲಿ ಅಂತ ಇಲ್ಲಿ ಇದು ಕಡಿದು ಎಲ್ಲಿಂದ ಸುತ್ತಕಟ್ಟೆಯಿಂದ ಹೊರಟದ್ದು ಕಲ್ವಿನಹಳ್ಳಿ, ಕಂದಗಾಲ, ಮೊಳೆದೊಡ್ಡಿ, ತಳಗೋದಿ ಸೈಡ್ ಹೋಗ್ಬೇಕು. ಎಲ್ಲಿ ಗೊತ್ತು 320 ಕ್ಯೂಸೆಕ್ಸ್ ನೀರು? ಯಾವ ನೀರು ಇತ್ತು ಅಂತೀನಿ.
ಈಗ ತಳಗೋದಿ ಬಂದಿದ್ದ ಗೌಡ್ರೆ, ನೀರು
ಈ ಸಲ ತುಂಬಾ
ತಳಗೋದಿ ಬಂದಿಲ್ಲ ಸರ್, ಇನ್ನೂ ಬಂದೇ ಇಲ್ಲ.
ಬಂದೇ ಇಲ್ಲ.
ಈಗ ಅಲ್ಲೇನಾಗದೆ, ಆ ಪವರ್ ಪ್ಲಾಂಟ್ ನಮ್ಗೇನಾಗದೆ, ಒಂದ್ ಮೇಲೆ ಲೋಡ್ ಮಾಡ್ತಾನೆ 320 ಕ್ಯೂಸೆಕ್ಸ್ ಒಂದ್ ದಿವಸ, 320 ಕ್ಯೂಸೆಕ್ಸ್ ಲೋಡ್ ಮಾಡ್ತಾನೆ.
ಕಾರಣ ಏನಪ್ಪಾ ಅಂದ್ರೆ ತುಂಬಾ ಬಿಸಿಲಿದೆ ಈ ಸರಿ.
ನೆಕ್ಸ್ಟ್ ಏನ್ ಮಾಡ್ತಾನೆ, ಒಂದು ಅರ್ಧ ಗಂಟೆ ಬಿಟ್ಕೊಂಡ್ಬಿಡ್ತಾನೆ. ಒಂದ್ ಸಾರಿ ಎಲ್ಲ ಮಂಡಿ ಉದ್ದ ನೀರು ಬರುತ್ತೆ, ಒಂದ್ ಸಾರಿ 4 ಕಡೆ ನೀರು ಬರುತ್ತೆ. ಇದೇ ಆಟ ಆಡ್ತಾ ಇದ್ದಾರಾ, ಚೆಕ್ಕೊಂತ ಮಾಡ್ತಾ ಇದ್ದಾರಾ, ಚೆಲ್ಲಾಟ ಆಡ್ತಾ ಇದ್ದಾರಾ?
ಅಲ್ಲ, ದನಗಳಿಗೆ ನೀರ್ ಬೇಕು.
ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲ ಇಲ್ಲ, ಕಳ್ಳಕಾಯಿ ಇಲ್ಲ, ಈಗ ಕಣ್ಣ ಮುಚ್ಚೆಲ್ಲ ಆಟ ಆಡ್ತಿರಲ್ಲ, ಕಣ್ಣ ಮುಚ್ಚ ಕಾಡಗುಡೆ ಅಂತ ಹೇಳ್ತಾರ, ಕಣ್ಣ ಮುಚ್ಚ ಆಟ ಆಡುವಂತ ಪರಿಸ್ಥಿತಿ ಈ ಅಧಿಕಾರಿಗಳು ಜನದ ಜೊತೆ, ರೈತರ ಜೊತೆಲಿ ರೈತರ ತಿಥಿ ಮಾಡಿ ಕೊಡ್ತಿದ್ದಾರೆ ಹೊರತು ರೈತರ ಉದ್ಧಾರ ಮಾಡಿ ಕೊಡ್ತಾರೆ ನೀರ ಈಗ ಕೇಳಕ್ ಹೋಗುವ ಅಲ್ಲೇ
ಈಗ 3 ದಿನಗಳಲ್ಲಿ ನಾವು ತಳಗವಾದಿ ಕಾವೇರಿ ನಿಗಮಕ್ಕೆ ಹೋಗಿದ್ದು, ಮಾರ್ಕಲ್ ಕೆರೆಗೆ ನೀರು ಕೊಡ್ಬೇಕಂತ ಮಾಹಿತಿಯ EE ಅವರು 27ನೇ ತಾರೀಕು ನಿಮ್ಗೆ ನೀರ ಕೊಡ್ತೀವಿ ಅಂತ ಹೇಳಿದಾರೆ. ಅವ್ರು ಕೊಟ್ಟಿರೋದೆಷ್ಟು?
13 ಕೇಸಸ್ಸು.
13 ಕ್ಯೂಸೆಕ್ಸ್ ನೀರ್ ಎಷ್ಟು ಹೋಗುತ್ತಾ? ಇನ್ನೂ 10 ದಿನ ಆದ್ರೂ ಕೆರೆಗೆ ಹೋಗಲ್ಲ. ನಾನು ಎಸ್ ಅವ್ರ ಜೊತೆ ಮಾತಾಡಿ ರೈತರುಗಳ ಭರವಸೆ ಕೊಡ್ತೀವಿ, ನೀರ್ ಕೊಡ್ತೀವಿ ಅನ್ನೋ ಸುಳ್ಳು ಮಾಹಿತಿ ಕೊಟ್ರು. ಆದ್ರೂ ಸಹ ನೀರ್ ಕೊಟ್ಟಿಲ್ಲ. ಬರೀ 13 ಕ್ಯೂಸೆಕ್ಸ್ ಎಲ್ಲಿಗೆ ಹೋಗುತ್ತೆ? ಒಣಗತ್ತೆ ಭೂಮಿ ಸಹ, ಮಳೆ ಇಲ್ಲ. ಆದ್ರಿಂದ ಹೆಚ್ಚಿನ ನೀರ್ ಕೊಟ್ಟು ಜಾಸ್ತಿ ಕ್ಯೂಸೆಕ್ಸ್ ಎತ್ತರ ನೀರು ಹೋಗುತ್ತಾ. ಇನ್ನೂ ಒಂದು ವಾರ ಎಕ್ಸ್ಟ್ರಾ ನೀರು ಇಂಜಿನ್ಗಳಿಗೆ ಹೇಳಿ ತಗೋಬೇಕು ಮುಂದೆ ರೈತರುಗಳಿಗೆ. ಆದ್ರಿಂದ ಇಂಜಿನ್ಗಳು ಮಾತಾಡ್ತೀವಿ, ಬನ್ನಿ.
ಅದೇ ಮುಂದೆ.
ಮಂಡ್ಯ ಜಿಲ್ಲಾ ಉಸ್ತುವಾರಿಯಾಗಿರುವಂತ ಚಲುವರಾಯ ಸ್ವಾಮಿ ಅವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಸ್ವಾಮಿಗಳೇ. ನೈಟ್ ನೈಟ್ ನೀರೇನು ಓಪನ್ ಆಗ್ಬಿಡುತ್ತಾ? ಅದಕ್ಕೆ ದುಷ್ಟ ದೇವಿಗಳಿದ್ದಾರ. ರೈತರುಗಳು ನೀರ್ ಕೊಡ್ರೆ ಆಲ್ರೆಡಿ ಯಾರ ತಮಿಳ್ನಾಡಿಗೆ ಎತ್ತಿ ಬಿಟ್ಟಿದ್ದಾರೆ. ರೈತರುಗಳು ಗೊತ್ತಿಲ್ಲ. 4000 ಏನಕ್ಕೆ? ಇನ್ನು ರೈತರುಗಳಿಗೆ ಗದ್ದೆಗಳಿಗೆ ನೀರಿಲ್ಲ, ಕುಡಿ ಕೆರೆಗಳಿಗೂ ನೀರಿಲ್ಲ. ಏಕೆ ಏಕೆ ರೈತರುಗಳಿಗೆ ಯಾವಾಗಲೂ ಮೋಸ. ಆದ್ರೆ ರಾಜಕಾರಣಿಗಳಿಗೆ ಓಟ್ ಹಾಕಿ ಮಾತ್ರ ರೈತರುಗಳು ಬೇಕು, ನೀರ್ ಕೊಡಕ್ ಮಾತ್ರ ರೈತರುಗಳು ಬೇಡ. ಏಪ್ರಿಲ್ 1ರಿಂದ 1 ಲೀಟರ್ಗೆ 5 ರೂಪಾಯಿ ಜಾಸ್ತಿ ಮಾಡ್ತಾವ್ರ. ಗ್ಯಾರಂಟಿ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ. ಈ ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕರಿಸ್ಬೇಕು ನಾವು. ಇಂಜಿನಿಯರ್ಗಳು ಇದ್ರ ಬಗ್ಗೆ ಗಮನಿಸ್ಬೇಕು, ರೈತರುಗಳಿಗೆ ನೀರು ಸಹ ಕೊಡಿಸ್ಬೇಕು. ಯಾವ ಇಂಜಿನಿಯರು ಸಹ ರೈತರುಗಳಿಗೆ ನೀರು ಕೊಡಿಸ್ತಾ ಇಲ್ಲ. ಹೋಗ್ತಾರ, ಈ ಹೋಗಿ ಬಂದ್ಬಿಡ್ತಾರ ಅಷ್ಟೇ. ಇದರಪ್ಪ ಎಷ್ಟಿದ್ರ
ರಘುರಾಮನು.
ಹೇಳಪ್ಪ ಹೋಗಿ, ನಾವೇನ್ ಬರಲ್ಲ ಹೇಳ್ರಿ. ನಾವೇನು ಕಳ್ತನ ಮಾಡಕ್ ಬರ್ತಿದವ? ಏನೂ ಇಲ್ಲ ಇದು. ರಘುರಾಮನ್ ಕೆ ಅಧೀಕ್ಷಕ. ಆಗ್ಲೇ ಆಗ್ಲೇ, ಇಲ್ಲ ಇಲ್ಲ, ಅಲ್ಲಿಗೆ ಹೋಗೋಣ.
ಒಟ್ನಲ್ಲಿ ಲೈವೇ ಮಾಡೋಂಗಿಲ್ಲ, ಹಂಗೆ ಹಿಂಗೆ.
ಇಲ್ಲೇನು ಇಲ್ಲ, ಏನಿಲ್ಲ.
ಏನಾಯ್ತು? ಯಾರಿದ್ದಾರೆ?
ಲೋಕಾಯುಕ್ತಕ್ಕೆ ಮಾಡ್ಕೊ ಬಂದಿದ್ದೀವಿ.
ಯಾರಿದ್ದಾರೆ?
ಇರಪ್ಪ, ನಾವ್ ಯಾಕೆ ಎಲ್ಲ
ಮೀಟಿಂಗಲ್ಲಿದ್ದಾರ? ಬರಕ್ಕೆ
KRS ಪಕ್ಷದವ್ರು ಬಂದಿದ್ದಾರೆ.
ಏನು ಇವಾಗ
ಹೇಳಿ ಹೇಳಿ.
4000 ನೀರ್ ಎತ್ತವ್ರ ಅಧಿಕಾರಿಗಳು ನಮ್ಗೆ ಗೊತ್ತಿಲ್ಲ. ಎಲ್ಲ ಆಡಳಿತ ಅಧಿಕಾರಿಗಳಿದ್ಯಾ ಇಲ್ಲ ರಾಜಕಾರಣಿಗಳಿದ?
ಏನು ಈಗ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀವ ಬಂಧುಗಳೇ.
ಚಂದ್ರರಾಯ ಸ್ವಾಮಿ ನಮ್ಮ ಅಲ್ಗನ ಬೆನ್ ಮುರಿದಾಕ್ತೀವಿ.
ಈಗ ರೈತನ ಬೆನ್ನೆಲುಬನ್ನ ಮುರಿತಾ ಇರ್ತಕ್ಕಂಥ ಕೆಲಸಗಳು ಈ ಅಧಿಕಾರಿಗಳಿಂದ ಆಗ್ತಾ ಇದೆ, ಈ ಇಲಾಖೆಗಳಿಂದ ಆಗ್ತಾ ಇದೆ. ಕಾರಣ ಏನಪ್ಪಾ ಅಂದ್ರೆ, ಅವನು ಅನ್ನ ಬೆಳೆದ್ರೇನೆ ಇವತ್ತು ದೇಶಕ್ಕೆ ನಾಡಿಗೆ ಅನ್ನ ಸಿಗೋದು. ಅವನಿಗೆ ನೀರೇ ಕೊಟ್ಟಿಲ್ಲ ಅಂದ್ರೆ ಅವ್ನು ಎಲ್ಲಿಂದ ಅನ್ನ ಬೆಳಿತಾನೆ? ಎಲ್ರಿಗೂ ಆಹಾರವನ್ನು ಹೆಂಗೆ ಪೂರೈಸ್ತಾನೆ? ದಯಮಾಡಿ ಅಧಿಕಾರಿಗಳು, ನೀವು ಎಲ್ಲ ಒಂದ್ ಕಡೆ ರೈತರು ಮಕ್ಕಳು ಅಂತಾನೆ ನಾವು ನಿಮ್ಮಲ್ಲಿ ಮನವಿ ಕೊಡ್ತೀವಿ, ನಿಮಗೆ ಅದು ಮನ ಮುಟ್ಬೇಕು. ನಿಜ ಸರ್ಕಾರದ ಆದೇಶಗಳು ಏನೇ ಇದ್ರು ಸಹಿತ ನಾವು ತಮಿಳ್ನಾಡಿಗೆ ನೀರು ಬಿಡಬೇಡಿ ಅಂತ ಹೇಳ್ತಾ ಇಲ್ಲ. ಆದ್ರೆ ನಮ್ಮ ಒತ್ತಾಯ ಏನಪ್ಪಾ ಅಂತಂದ್ರೆ, ನನ್ನ ಮೊದಲು ನಮ್ಮ ಮನೆ ಸೇಫ್ ಆಗಿರ್ಬೇಕು. ಮೊದಲು ನನ್ನ ಮನೆಗೆ ಕುಡಿಯೋ ನೀರಿನ ಅವಶ್ಯಕತೆ ಇದೆಯಾ? ನನ್ನ ಹೆಂಡತಿ ಮಕ್ಕಳು ಎಲ್ಲರೂ ಚೆನ್ನಾಗಿದ್ದಾರಾ? ಅವ್ರಿಗೆ ನೀರು ಒದಗಿಸ್ತಾ ಇದೀನ ನಾನು. ಆಮೇಲೆ ಬೇರೆ ಮನೆಯವ್ರಿಗೆ ಬೇರೆ ದೇಶಕ್ಕೆ ಒದಗಿಸುವಂಥದ್ದು, ಬೇರೆ ರಾಜ್ಯಕ್ಕೆ ಒದಗಿಸುವಂಥದ್ದು. ಆದ್ರೆ ಇಲ್ಲೇನಾಗ್ತಾ ಇದೆ, ನಾವು ಬೇರೆಯವ್ರ ಮನೆಯವ್ರಿಗೆ ಕೊಟ್ಬಿಟ್ಟು ನಾವು ಉಪವಾಸ ಕೊಡ್ತಾ ಇದೀವಿ. ನಮ್ಮ ಗದ್ದೆಗಳು ಒಣಗ್ತಾ ಇದೆ, ದನಕರುಗಳಿಗೆ ನೀರಿಲ್ಲ. ಈ ಹಿಂದಿನ ವರ್ಷಗಳಿಗೆ ನಾವು ಕಂಪೇರ್ ಮಾಡಿದ್ರೆ ಈ ಸರಿ ತುಂಬಾ ಉರಿ ಬಿಸಿಲಿದೆ. ನೀವು ಆಚೆನೆ ಬರಕ್ಕಾಗಲ್ಲ, ಯಾಕಂದ್ರೆ ನೀವೆಲ್ಲ AC ರೂಮಲ್ಲಿ ಕೂತಿರ್ತೀರ, ನಿಮ್ಗೆ ಗೊತ್ತಿಲ್ಲ ಬಿಸಿಲಿನ ತಾಪ ಎಂತದ್ದು ಅಂತ. ಅಂತದ್ರಲ್ಲಿ ಈ ಸಾರಿ ಒಂದು ಮನೆಗೆ 3 ಪಟ್ಟು ನೀರು ಬಳಕೆ ಆಗ್ತಾ ಇದೆ ಇವತ್ತು. ದಯಮಾಡಿ ಇದನ್ನೆಲ್ಲ ಮನಗಾಣಬೇಕು. ಎಷ್ಟು ಕ್ಯೂಸೆಕ್ಸ್ ನೀರು, ಎಷ್ಟು ಲೀಟರ್ ನೀರು ಇವತ್ತು ಒಂದು ಮನೆಗೆ ಬೇಕಾಗ್ತಾ ಇದೆ. ಹಾಗಾಗಿ ನನ್ನ ರಾಜ್ಯಕ್ಕೆ ಎಷ್ಟು ನೀರಿನ ಅವಶ್ಯಕತೆ ಇದೆ, ಫಸ್ಟ್ ನಮ್ಮ ಒಂದು ಬಡ್ಜೆಟ್ ಫುಲ್ಫಿಲ್ ಆದ್ಮೇಲೆ ನೀವು ತಮಿಳ್ನಾಡಿಗೆ ನೀರು ಬಿಡ್ಬೇಕಂತ ನಮ್ಮ ಮನವಿ. ನೀವು 4,000 ಕ್ಯೂಸೆಕ್ ಬೇಡ, ಯಾಕೆ ಬಿಡ್ತೀರಾ? ಇವಾಗ ನೀರೇ ಇಲ್ಲ ಇಲ್ಲಿ, ನಮ್ಮನೇಲಿ ನೀರಿಲ್ಲ, ಎಲ್ಲಿಂದ ತಂದು ಕೊಡ್ತೀರಾ? ಹೋಗ್ಲಿ, ನೀವು ಒಂದು ತಿಂಗಳು ನೀವು ಬೆಂಗಳೂರಿಗೆ ನೀರು ಪುರವಠ ಸ್ಟಾಪ್ ಮಾಡಿ, ಅವಾಗ ಗೊತ್ತಾಗತ್ತೆ ನಿಮ್ಗೆ ಅಧಿಕಾರಿಗಳಿಗೆ ಎಲ್ಲೆಲ್ಲಿ ಬಿಸಿ ಮುಟ್ಟುತ್ತೆ. ಮಿನಿಸ್ಟ್ರಿಗಳಿಗಾಗ್ಲಿ ಯಾವ್ಯಾವ ಮಂತ್ರಿಗಳ ಮನೆಗೆ ನೀರು ಹೋಗ್ಲಿಲ್ಲ ಅಂದ್ರೆ ಬಂದಾದ್ರೆ ನಿಜವಾಗ್ಲೂ ರೈತನ ಒಂದು ಮನೆಯ ಒಂದು ಕೂಗು ನಿಮಗೆ ಮುಟ್ಟುತ್ತೆ. ಹಾಗಾಗಿ ಅವನ ಬೆನ್ನೆಲುಬನ್ನ ನೀವು ಮುರಿಯಕ್ ಹೋಗ್ಬೇಡಿ.
ಆಯ್ತು, ಬರಲಿ, ಒಂದು 2 ನಿಮಿಷ.
ಕಾಲ್ ಬತ್ತ, ಲೈವ್ ಕಟ್ಟಾಯ್ತು.
ಕಟ್ಟಾಯ್ತಾ?
ರೈತರುಗಳಿಗೆ 4 ಕಟ್ಟು ವಯಸ್ಸಲ್ಲಿ ನೀರು ಕೊಡ್ತೀವಿ ಅಂತ ಹೇಳಿದಾರೆ.
ಕೆಳಗಡೆ
124 ಅಡಿ ನೀರಿತ್ತು ಹಿರೇಗೌಡ್ರೆ. ಇವಾಗ ನಾವು ಹೆಬ್ಬಗೋಡಿ ಗ್ರಾಮದವ್ರು ಮಾತಾಡ್ತಾ ಇರೋದು, ನಮ್ಮೂರ್ಗೂ ಸಹ ನಾವೇ ಹೇಳ್ತೀವಿ, ನಮ್ಮೂರ್ಗೆ ನೀರು ಇನ್ನೂ ಬಂದಿಲ್ಲ, ಮುಂದಕ್ಕೆ ಎಲ್ಲಿ ಹೋಗುತ್ತಾ? ಈಗ 3 ದಿನದಿಂದ ಮಾತ್ರ ಬರ್ತಾ ಇದ. ಒಂದಿನ ಜಾಸ್ತಿ ಬರುತ್ತೆ, ಒಂದ್ ನೈಟ್ ಫುಲ್ ಕಡಿಮೆ ಮಾಡ್ತಾರ. ಏಕೆ ಏಕೆ ಇವ್ರು ಯಾವ ರೀತಿನಾರು ಕಡಿಮೆ ಮಾಡ್ತಾರ? ಏನ್ ರೂಲ್ಸ್ ಇದೆ? 4 ಕಟ್ಟು ವಯಸ್ಸು ಮಾಡಿದ್ಮೇಲೆ ರೈತರುಗಳು ಸಂಪೂರ್ಣ ನೀರ್ ಕೊಡ್ಬೇಕು. ನೀರ್ ಎಲ್ಲಿ ಕೊಡ್ತಾರೆ? ಅಲ್ಲಿ ಹೋಗಿ ಏನೋ ರಾಜಕೀಯ ಒತ್ತಡ, ಅವ್ರ ಬಾಗ್ಲಂದ್ರೆ ಹಾಕ್ಬೇಕು, ಅವ್ರ MLAಗಳು ನಮ್ ಕೊಡಿ ಅಂದ್ರೆ ಅವ್ರು ಕೊಡ್ಬೇಕು. ಈ ಕೆಲಸ ಕಾವೇರಿ ನಿಗಮದಲ್ಲಿ ನಡೀತಾ ಇದ.
ಯಾರದಿತ್ತು ಇಲ್ಲ ಬಿಡು.
ಎಲ್ಲ ಸರ್ ಇಲ್ಲಿಗೆ ಬರಲಿ ಸರ್, ಒಳಗಡೆ ನಾವು ಬರಲ್ಲ, ಎಲ್ಲರೂ ಮಾತಾಡ್ಬೇಕು, ಸಾರ್ವಜನಿಕರಿದ್ದಾರೆ. ನಾವು ನಮ್ಮನೆ ಮನೆ ಸುಖ ವಿಚಾರವಾಗಿ ಮಾತಾಡಕ್ ಬಂದಿಲ್ಲ ಇಲ್ಲಿಗ.
ಏನೋ ಒಂದು 2 ನಿಮಿಷ ಬರಕ್ಕೆ ಹೇಳಿ,
4000 ನೀರು ಹೋಯ್ತಾ ಇದೆ ಒಳಗೆ,
ಒಂದು 2 ನಿಮಿಷ ಬರಕ್ಕೆ ಹೇಳಿ. ಏನು ಮುಳುಗೋದೇನಿಲ್ಲ.
ಇನ್ನು ನಮ್ಗೆ ನೀರೇ ಸಿಗ್ತಾ ಇಲ್ಲ ಕರ್ನಾಟಕದವ್ರಿಗೆ.
ಕರ್ನಾಟಕದವರೆಲ್ಲ
ಬರ್ಲಿ ಬರ್ಲಿ, ಏನಿಲ್ಲ, ನೀವೇ ಗಾಬರಿ ಆಗ್ಬೇಡಿ.
ಮಂಡ್ಯ ಜಿಲ್ಲೆ ಅವ್ರಿಗೆ, ಮಂಡ್ಯ ಜಿಲ್ಲೆ.
ಫಸ್ಟ್ ನಮ್ಮದು ಕಾವೇರಿ.
ಸಂಪೂರ್ಣವಾಗಿ ಮಂಡ್ಯ ಜಿಲ್ಲೆಯವ್ರಿಗೆ ನೀರು ಕೊಟ್ಟು ಅವ್ರ ಆಮೇಲೆ ಕೊಡ್ಲೆ. ನಮಸ್ಕಾರ ಸರ್.
ಹಾಂ, ನಮಸ್ತೆ.
ನಮಸ್ಕಾರ. ಏಕೆ ಏಕೆ 4112 ಕ್ಯೂಸೆಕ್ಸ್ ಹೋಗ್ತಾ ಇದೆ, ಒಳಗೆ ಹೋಗ್ತಾ ಇದೆ.
ಎಲ್ಲಿಗೆ? ಒಳಗೆಲ್ಲ ಅದು ಕೆನಾಲ್ಗೆ ಮತ್ತೆ ರಿವರ್ಗೆ 1750 ಕ್ಯೂಸೆಕ್ಸ್ ರಿವರ್ಗೆ ಹೋಗ್ತದೆ.
ಹೇಳಿ ಸರ್.
2500 2300 ಕ್ಯೂಸೆಕ್ಸ್ ನಾಲೆಗೆ ಹೋಗುತ್ತೆ.
ಸರ್ ನಾಲ್ಕು ಎಲ್ಲಿ ಬರ್ತೇವೆ ಸರ್? ಹೆಬ್ಬಗೋಡಿಗೆ ಮಾರ್ಕಲ್ ಕೆರೆಗೆ 3 ದಿನ ಆಯ್ತು, ನಿಮ್ಗೂ ಇನ್ಫಾರ್ಮ್ ಕೊಟ್ಟಿದ್ದಾರೆ.
ಇವತ್ತು ಓಪನ್ ಮಾಡಿದಾರಪ್ಪ, ಇವತ್ತು ಓಪನ್ ನೋಡಿ.
ಎಲ್ಲಿ ಸರ್? ಬರೀ 5 ಅಡಿ ಬರ್ತದ ಸರ್ ಸುತ್ತಕಟ್ಟೆಗೆ
ಒಂದು
ಸರ್, ಒಂದು ನಿಮಿಷ ಕೇಳಿ ನಿಮ್ಮ ಮಾತ.
3.
500 ದಿವಸ ನೀರು ಬರ್ತಿತ್ತು ಪ್ರಾರಂಭದಲ್ಲಿ, ಈಗ 320 ದಿವಸ ನೀರು ಬರ್ತಾರಲ್ಲ, ಏನು ಬರ್ತಾಯಿತ್ತು? ಎಷ್ಟು ಹೋಯ್ತಲ್ಲಿ ನೋಡಿದ್ರೆ ನೀವು ಎಷ್ಟು ಓಪನ್
ಮತ್ತೆ
ನೋಡ್ರಿ, ನಾ
ಆಗೋದ್ರಿಂದ
ಈ ಹಿಂದಿಗಿಂತ ಈ ಸರಿ ತುಂಬಾ ಬಿಸಿಲುಗಾಲ ಇದೆ, ನಿಮಗೆ ಗೊತ್ತಿದೆ
ಮಾತಾಡ್ತೀನಿ ಸರ್. ಮೇಡಮ್ ಹೇಳಿ
ನಾವು ನೀರು ಕೊಡ್ತಾ ಇದ್ರು ಬರ್ತಾ ಇಲ್ಲ ನೋಡಿ.
ಎಷ್ಟು ಪರದಾಡ್ತಾ ಇದಾರೆ. ಖಂಡಿತ ಬರ್ತಾ ಇಲ್ಲ ನೀರು,
ನಾವು 2200 ನೀವು ಇಲ್ಲಿ ಹೇಳ್ತಾ ಇದ್ದೀರಲ್ಲ, ನೀವು ಡ್ಯಾಮ್ ಹತ್ರ ಹೋಗಿ ನೋಡಿ. ನೀವು ಒಂದು ಇಂಚು ನೀವು ಜಾಸ್ತಿ ಮಾಡ್ಬೋದು ಅಂತ ಹೇಳಿದ್ರೆ ಮಾಡ್ತೀವಿ.
ಖಂಡಿತ ನೋಡ್ಕೊಂಡ್ ಬಂದಿದೀವಿ ನಾವು, ನೋಡ್ಕೊಂಡ್ ಬಂದೇ ಹೇಳ್ತಾ ಇರೋದು.
ಯಾಕೆಂದ್ರೆ ಟನಲಲ್ಲಿ ನಿಮ್ಗೆ ಏನು ಬರುತ್ತೆ ಮ್ಯಾಕ್ಸಿಮಮ್ ಬರ್ತಾ ಇದೆ. ಜಾಸ್ತಿ ಬಿಟ್ಟರೆ ನೀರು ಓವರ್ಫ್ಲೋ ಆಗಿ ಕೆಳಗಡೆ ಹೋಗುತ್ತೆ. ಎಲ್ಲಿ ಲೋಕ ಭವನಲ್ಲಿ ಮ್ಯಾಕ್ಸಿಮಮ್ ಅಪ್ ಟು ಬ್ರಿಮ್ ಕೊಡ್ತಾ ಇದೀವಿ. ಮ್ಯಾಕ್ಸಿಮಮ್ ಎಷ್ಟು ಡ್ರಾ ಮಾಡಬೇಕು ಮಾಡ್ತಾ ಇದೀವಿ.
ಸರ್, ಏನಕ್ಕೆ ಹೋಗುತ್ತೆ ಸರ್?
ಈ ಸಲ ಮ್ಯಾಕ್ಸಿಮಮ್ ನೀರು ಕೊಡ್ತಾ ಇದೀವಿ.
ಏ ಮುರಿಯಕ್ಕೆ ಹೋದ್ರೆ ಸರ್, ಮುರಿ ಹೇಳಿ ಅವರು.
2 ಇಂಚು 2 2 2 2.
ಆಯ್ತು, ನೀವು
ಅಲ್ಲ, ನೀವ್ ಹೇಳಿದ್ರಲ್ಲ
ಹಾಂ ಮೇಡಮರೇ,
ಇಲ್ಲೇ ಇದ್ದು ನಿಮ್ಗೆ ಗೊತ್ತಿದೆ.
ಇವಾಗ
ಅಲ್ವಾ? ನಿಮ್ಗೆ ಗೊತ್ತಿದೆ, ನೀವು ರೈತರು,
ಬಿಡ್ತಾರಲ್ವಾ, ಎರಡು ಸುತ್ತು ನೀರು ಅಂತ
ಸರ್,
ಇರಿ,
ಹೋಗ್ತಲ್ಲಿ
ಮಲ್ಲೇಶ ಓಯ್
ನೀವು ಮಾತಾಡ್ಬಿಡಿ, ಇಲ್ಲ ನಾನು
ಮುಂಗಾರಲ್ಲಿ ಹೆಬ್ಬಕೋಡಿ ಸುತ್ತಕಟ್ಟೆಗೆ ಹಲವಾರು ಕಡೆ ಹೋಗಿ ನೀರು ಹೋಗುತ್ತೆ, ಮಳವಳ್ಳಿಗೆ ಹೋಗುತ್ತೆ, ತುರ್ನೂರ್ಗೆ ಹೋಗುತ್ತೆ, 7 ಅಡಿ ಮೇಲೆ ನೀರು ಬರುತ್ತೆ. ಅವಾಗ ಡ್ಯಾಮೇಜ್ ಎಲ್ಲೂ ಹೋಗಲ್ಲ. ಈಗ ಬರುತ್ತೆ ಇರೋದು 4 ಅಡಿ, 2 ಅಡಿ, 1 ಅಡಿಯಿಂದ ಸ್ಟಾರ್ಟ್ ಆಗೈತೆ. ನೀವು ಅನೌನ್ಸ್ ಮಾಡ್ಬೇಕಾದ್ರೆ ಸರ್ಕಾರ ನೀವೆಲ್ಲ ಸೇರಿ 4 ಅಡಿ ನೀರು ಕೊಡ್ತೀವಿ ರೈತರುಗಳಿಗೆ, ಬೆಳೆ ಮಾಡಿ ಕೆರೆ ಕಟ್ಟೆಗಳು ನೀರು ತುಂಬಿಸಿ ಹೇಳಿದ್ರೆ ಇರಿ ಸರ್ ಹೇಳ್ಕಂಟ 124 ಅಡಿ ಮಡಿಕೊಂಡು ಬೆಳೆ ಕೊಡೋಲ್ಲ ಅಂತ ಅದು ಸುಳ್ಳು ಮಾಹಿತಿ ಕೊಡ್ಬೇಡಿ. ರೈತರುಗಳಿಗೆ ಓಟ್ ಹಾಕ್ಸಕ್ ಮಾತ್ರ ರಾಜಕಾರಣಿಗಳು ಬೇಕು. 124 ಅಡಿ ಕಟ್ಟಲ್ ನೀರಿದ್ರು ಬೆಳೆಗೆ ಕೊಡೋಲ್ಲ, ಯಾಕೆ ಕೊಡೋಲ್ಲ?
ಕಾವೇರಿ ನಮ್ಮವಳು ಫಸ್ಟ್, ನಾವು ನಮಗೆ ಕಾವೇರಿ ಪ್ರಾವಿಷನ್ ಇರ್ತಕ್ಕಂಥದ್ದು.
ಹಾ,
ಆಮೇಲೆ ನೀವು out of district, out of ಏನೋ ಸ್ಟೇಟ್ಗೆ ಹೋಗಿ, ಕಂಟ್ರಿಗೆ ಹೋಗಿ, ಅದು ಬಿಟ್ಬಿಟ್ಟು ಕಾವೇರಿ ಇವತ್ತು ನಾವೇ ಅನುಭವಿಸೋಕ್ಕಾಗ್ತಾ ಇಲ್ಲ. ಯಾಕೆ ಯಾಕೆ ಸರ್? ಯಾಕೆ ಈ ಪ್ರಶ್ನೆ ಕೇಳಬಾರ್ದ ನಾವು? ರೈತರುಗಳಿಗೆ ಫಸ್ಟ್ ನೀರ್ ಬಿಡ್ಬೇಕು. ಎಲ್ಲದಕ್ಕಿಂತ ಹೆಚ್ಚಿನಾಗಿ ಈ ಸಲ ಉರಿ ಬಿಸಿಲಿದೆ. ನೀವೇನೋ AC ರೂಮಲ್ಲಿ ಒಳಗಡೆ ಕೂತಿರ್ತೀರ, ಆಚೆ ಬಂದು ನೋಡಿ 10 ನಿಮಿಷ ರೈತರ ಕಷ್ಟ ಗೊತ್ತಾಗುತ್ತೆ. ದನ ಕರುಗಳು ನೀರಿಲ್ದೇ ಸಾಯ್ತಾ ಇದ್ದಾವೆ ಇವತ್ತು. ಎಲ್ಲ ಕುಡಿಸ್ಬೇಕು ರೈತರುಗಳು. ಮತ್ತೆ ಮನೆ ಹತ್ರ ನೀರ್ ಬಿಡೋದೇ ಕಷ್ಟ ಅವ್ರಿಗೆ, ಕುಡಿಯಕ್ಕೆ ನೀರ್ ಬಿಡ್ತಾ ಇಲ್ಲ, ಹಸುಗೆಲ್ಲಿಂದ ನೀರ್ ತೋರಿಸ್ಲಿ ಅವರು? ದಯಮಾಡಿ ಆಚೆ ಈಚೆ ಕೆರೆ ಕಟ್ಟೆಗಳನ್ನ ತುಂಬಿಸಿ ನೀವು, ಅದಕ್ಕೆ ಫಸ್ಟ್ ಪ್ರಾವಿಷನ್ಸ್ ಕೊಡಿ. ತುಂಬಾ ಕಾಲು ಬಾಯಿ ಜ್ವರ ಇದೆಲ್ಲ ಬರ್ತಾ ಇದೆ ಇವಾಗ, ನಿಮ್ಗೆ ಗೊತ್ತಿದೆ. ಯಾಕಂದ್ರೆ ಎಲ್ಲ ಹಾಸ್ಪಿಟ್ಲ್ಗಳಲ್ಲಿ ಈಗ ಆಲ್ರೆಡಿ ಇಂಜೆಕ್ಷನ್ಸ್ ಹಾಕ್ತಾ ಇದ್ದಾರೆ. ಯಾಕೆ ಎಲ್ಲ ಒಂದ್ ಕಡೆ ಅವುಗಳಿಗೆ ವಾಟರ್ ಇನ್ಫೆಕ್ಷನ್ ಆಗ್ತಿದೆ. ವಾಟರ್ ಇನ್ಫೆಕ್ಷನ್ ಆದಾಗ ಅವ್ ಹೆಂಗೆ ಇದ್ ಮಾಡ್ತವೆ, ಅವ್ ಯಾರು ಹೇಳ್ಕೊತವೆ? ಅವು ನಾವು ಮನುಷ್ಯರು, ನಾವ್ ಹೇಳ್ತಾ ಇದೀವಿ ನಮ್ಮವಳು ಕಾವೇರಿ ಅಂತ, ಅವ್ ಯಾರು ಹೇಳ್ತವೆ? ದಯಮಾಡಿ ಮೂಕ ಪ್ರಾಣಿಗಳ ಬಗ್ಗೆ ಆಗ್ಲಿ, ರೈತರು ಬೆಳೀತಕ್ಕಂಥ ಬೆಳೆಗಳ ಬಗ್ಗೆ ಆಗ್ಲಿ ನೀವು ಗಮನ ಕೊಡ್ಬೇಕು. ರೈತ ದೇಶದ ಬೆನ್ನೆಲುಬು ಅಂತ ಭಾಷಣಗಳ ಉದ್ದದಾಗಿ ಬೆಳೆಯೋದಲ್ಲ, ಇವತ್ತು ಅವ್ನ ಬೆನ್ನೆಲುಬನ್ನ ಮುರಿತಾ ಇದ್ದಾರೆ ಸರ್ಕಾರ ಕುತ್ಕೊಂಡು ಇವತ್ತು. ದಯಮಾಡಿ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕು ನೀವು. ಇದು ನಮ್ಮಿಂದ ನಿಮ್ಗೆ ಹಾಕೋತ್ತಾಯ ಅಂತನಾದ್ರು ತಿಳ್ಕೊಳ್ಳಿ, ರಿಕ್ವಿಷನ್ ಅಂತ ಆರ್ಡರ್ ಅಂತನಾದ್ರು ತಿಳ್ಕೊಳ್ಳಿ. ಕಾವೇರಿ ನಮ್ಮವಳು ಫಸ್ಟ್, ಮಂಡ್ಯ ಜಿಲ್ಲೆಗೆ ಫಸ್ಟ್ ಪ್ರಾವಿಷನ್ಸ್. ದಯಮಾಡಿ ಬಿಡಿ, ಎಲ್ಲೆಲ್ಲಿಲ್ಲ ಹೋಗಿ ಒಂದ್ ರೌಂಡ್ಸ್ ತಾವೇನೆ ಜೀಪ್ ಹತ್ಕೊಂಡು, ಏನ್ ನೀವೇನು ನಿಮ್ ಪೆಟ್ರೋಲ್ ಹಾಕ್ಸ್ಕೊಂಡು ಏನೋ ಹೋಗ್ಬೇಡಿ. ದಯಮಾಡಿ ಸರ್ಕಾರಿ ವಾಹನದಲ್ಲಿ ಹೋಗಿ ಎಲ್ಲೆಲ್ಲಿ ಯಾವ್ಯಾವ ಕೆರೆಗಳಿಗೆ ನೀರು ತುಂಬಿಸಿಲ್ಲ ನೋಡಿ, ಕರೀರಿ, ಅಲ್ಲೇ ಅಧಿಕಾರಿಗಳಿಗೆ ರಿಮೈಂಡ್ ಮಾಡಿ ನೀವು. ದಯಮಾಡಿ ಮಾತಾಡಿ
ಎಷ್ಟೊತ್ತು ಮಾತಾಡ್ತೀರಿ, ನಾನು ಮಾತಾಡ್ಬೋದು.
ಮಾತಾಡಿ ಮಾತಾಡಿ
ಸರ್, ಮಾತಾಡಿ ಸರ್,
ಆಯ್ತು,
ಏ ಅವ್ರು ಮಾತಾಡೋರು ಯಾರು
ಮಾತಾಡಿ,
ಯಾರು ಮಾತಾಡ್ಬೋದು, ನಾನು
ಮಾತಾಡ್ಬೇಡ್ರಿ.
ಇಲ್ಲ ಇಲ್ಲ ಮಾತಾಡಿ ನೀವೇ.
ಮಾತಾಡಿ ಸರ್.
ನೋಡಿ. ಇದ್ರ ಬಗ್ಗೆ KRS ಅಲ್ಲಿ 124 ಅಡಿ, 124.8 ಅಡಿ ಈ ಸಲ ಮ್ಯಾಕ್ಸಿಮಮ್ ನೀರು ತುಂಬಿದೆ. ನಾವು ಫೆಬ್ರವರಿಲಿ ಮಾಡೋಕ್ಕಿಂತ ಮುಂಚೆನೆ ಜನವರಿಯಲ್ಲಿನೇ ನಾವು ICC meeting ಕರೆದು 1/7/2024ರಲ್ಲೇ ನಾವು ಅನೌನ್ಸ್ ಮಾಡಿ 10ನೇ ತಾರೀಕು ನೀರು ಕೊಟ್ಟಿದ್ವಿ. 4 ಹೊತ್ತು ನೀರು ಕೊಡ್ತೀವಿ, ಅದು ಬೆಳೆದ ನಿಂತಿರೋ ಬೆಳೆಗಳಿಗೆ ಅಂತ ಕೊಟ್ಟಿದ್ವಿ. ಈ ಸಲ ಉರಿ ಬಿಸಿಲು ಜಾಸ್ತಿ, ಮುಂಚೆ ಇದ್ದಂಗೆ ಲಾಸ್ಟ್ ಇಯರ್ಗೂ ಈ ಪ್ರೀವಿಯಸ್ ಇಯರ್ಗೂ ಕಂಪೇರ್ ಮಾಡೋಕ್ಕಾಗಲ್ಲ. ನಾವು ನೀರು ಕೊಡೋ ನೀರೆಲ್ಲ ಅರ್ಧ ನೀರು ಎವಾಪ್ರೇಷನ್ ಹೋಗ್ತಾ ಇದೆ, ನೀರು ಭೂಮಿ ಕುಡಿತಾ ಇದೆ, ಬೋರ್ವೆಲ್ಗಳು ಡ್ರಾ ಮಾಡ್ತಾ ಇದ್ದಾರೆ. ನೀವು ಅನ್ಕೊಂಡಾಗೆ ನಾವು ನೀರು ಇಟ್ಕೊಂಡು ನೀವು ಕೊಡಬಾರ್ದು ಅಂತ ಏನಿಲ್ಲ, ಕೊನೆ ಭಾಗದಲ್ಲಿ ಕೊಡ್ತೀವಿ. ಲಾಸ್ಟ್ ಟೈಮ್ ಒಂದು ದಿನ ನೀವು ಜಾಸ್ತಿ ಕೊಟ್ಟರೆ ನಮಗೆ ಅರ್ಧ ಅಡಿ ಕಡಿಮೆ ಆಗುತ್ತೆ, ಒಂದ್ ಅಡಿಗೆ 3 ದಿನಕ್ಕೆ ಒಂದೊಂದು ಅಡಿ ನೀರು ಕಡಿಮೆ ಆಗ್ತಾ ಇದೆ. ನಮಗೆ ಕುಡಿಯೋ ನೀರು ಪ್ರಾಮುಖ್ಯತೆ ಜಾಸ್ತಿ ಇದೆ. ಬೆಳೆದಿರೋ ನಿಂತಿರೋ ಬೆಳೆಗಳಿಗೆ ಮಾತ್ರ ಕೊಡ್ತಾ ಇದ್ವಿ, ಹೊಸದಾಗಿ ಯಾವುದು ಬೆಳೆ ಹಾಕೊಡಿ ಅಂತ ಹೇಳಿದ್ವಿ. 4 ಹೊತ್ತಿಗೆ ಡೇಟು ಅನೌನ್ಸ್ ಮಾಡಿದ್ವಿ. ಈಗ ಒಂದು ದಿನ ಎಕ್ಸ್ಟ್ರಾ ಕೊಡಕ್ ಆಗ್ತಾ ಇಲ್ಲ ನಮಗೆ. ಯಾರು ಒಬ್ರು ಏನಾದ್ರು ನಾಳೆಯಲ್ಲಿ ಯಾರು ಬಿದ್ದರೆ ಅವತ್ತಿನ ನೀರು ನಿಲ್ಸಕ್ಕೆ ನಾವು ಹೋಗ್ತಾ ಇಲ್ಲ. ಲಾಸ್ಟ್ ಫಸ್ಟ್ ಟೈಮ್ ಆದಾಗ ಇನ್ಸಿಡೆಂಟ್ ಆಯಿತು, ಅದಾದ್ಮೇಲೆ ಎರಡನೇ ಸಲ ಆದಾಗ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಿಲ್ಲ. ಕರೆಕ್ಟಾಗಿ ಡೇಟ್ಗೆ 11ನೇ ತಾರೀಕು ಶುರು ಮಾಡಿದ್ವಿ, ಇವತ್ತು 29 ನಿಲ್ಲಿಸ್ತೀವಿ, ಆಯ್ತಾ? ನಿಮಗೆ ಕೆನಾಲ್ಗಳಲ್ಲಿ ಎಷ್ಟೆಷ್ಟು ನೀರು ಹೋಗ್ಬೇಕು ಟೈಲಂಡ್ವರೆಗೂ ಅಷ್ಟು ನೀರು ಕೊಡ್ತಾ ಇದ್ವಿ, ಏನೇನು ಕೊಡ್ತಾ ಇಲ್ಲ ಅಂತ. ನೀವು ಸ್ಟಾರ್ಟಿಂಗಲ್ಲಿ ಡ್ಯಾಮಲ್ಲಿ ಓಪನ್ ಮಾಡಿದ ತಕ್ಷಣ ನಿಮಗೆ 5 ಅಡಿ ನೀರು ಬರಬೇಕು ಅಂದ್ರೆ ಆಗಲ್ಲ. ನಿಮ್ಗಿರೋದು 300 ಕ್ಯೂಸೆಕ್ಸ್, ಅಲ್ಲಿಗೆ ನಾವು 500 ಕ್ಯೂಸೆಕ್ ಕೊಟ್ಟಿದ್ವಿ. ಅಲ್ಲಿ 500 ಯಾವಾಗಲೂ ಕೊಡೋಕ್ಕಾಗಲ್ಲ. ಅಲ್ಲಿ ಮಳೆಗಾಲ ಬಂದ್ರೆ, ಮಳೆ ಬಂದ್ರೆ ಕೊಡ್ತೀವಿ, ಮಳೆ ಯಾವಾಗಲೂ ಬರಲ್ಲ.
300 ಕೊಟ್ರೆ ಎಲ್ಲಿಗಾಗುತ್ತೆ ಸರ್ ನೀರದು?
ನೀವು ಹೇಳೋದ್ ಕೇಳಿ ನೋಡ್ರಿ, ಒಂದು ಕ್ಯೂಸೆಕ್ಸ್ ಇಷ್ಟು ಅಂತ ನಾವು ಕೊಡತ್ತಾ ಇರೋದಲ್ಲ.
ಹೇಳಿ.
ICC meeting ಅಲ್ಲಿ ಎಲ್ಲಾರು ಡಿಸೈಡ್ ಮಾಡಿ ಕುಡಿಯೋ ನೀರಿಗೆ ಎಷ್ಟಿದೆ, ಇದಕ್ಕೆ ಎಷ್ಟಿದೆ, cut and on and off ಅಲ್ಲಿ 15 15 ದಿನ ಕೊಡ್ಬೇಕಾ, 12 15 ಕೊಡ್ಬೇಕಾ, 12 18 12 ಕೊಡ್ಬೇಕಾ, ಎಲ್ಲಾರು ಡಿಸ್ಕಸ್ ಮಾಡಿ ಎಲ್ಲಾ ರೈತ ಪ್ರಮುಖ ಇವ್ರುಗಳನ್ನ ಇಟ್ಕೊಂಡು ಜನಪ್ರತಿನಿಧಿಗಳು, ನಮ್ಮ ಮೇಲಧಿಕಾರಿಗಳು ಎಲ್ಲಾರು ಡಿಸೈಡ್ ಮಾಡಿ ಕೊಟ್ಟಿದ್ವಿ. ಇವತ್ತಿನ ದಿನ ಒಂದು ಡ್ರಾಪ್ ನಾವು KRS ಡ್ಯಾಮಿಂದ ಡ್ರಾ ಮಾಡಬೇಕು ಅಂದ್ರೆ ನಾವು ಕುಡಿಯೋ ನೀರನ್ನು ಇಟ್ಕೊಂಡು ಮಾಡಬೇಕು ಪ್ರತಿದಿನ. ಈಗ ನಮ್ಮಲ್ಲಿ ಬೈ ಗಾಡ್ ಗ್ರೇಸ್ ದೇವತೆಯಿಂದ ನಾವು ಸಫಿಷಿಯಂಟ್ ನೀರಿದೆ. ನಾವು ಜೂನ್ ಎಂಡ್ವರೆಗೂ ಕೊಡ್ತೀವಿ ಏನು ಕುಡಿಲಿಕ್ಕೆ. ಮೇ ಎಂಡ್ವರೆಗೆ ನಮ್ಗೆ ಸಫಿಷಿಯಂಟ್ ಇದೆ. ಇನ್ನೂ ಒಂದು 2 TMC ಉಳ್ಕೊಳ್ಳುತ್ತೆ. ಬೇರೆ ಕಡೆ ಆ ರೀತಿ ಪರಿಸ್ಥಿತಿ ಇಲ್ಲ. ಹಾರಂಗಿಲ್ ಕಡಿಮೆ ಆಗಿದೆ, ಹೇಮಾವತಿಲಿ ಕಡಿಮೆ ಆಗಿದೆ, ಕಬಿನಿಲ್ ಕಡಿಮೆ ಆಗಿದೆ. ನಾವು ದಿನಾಲು ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೀರನ್ನ ನಾವು ನೀರಿಗೆ ಖರ್ಚು ಮಾಡ್ತಾ ಇಲ್ಲ, ತುಪ್ಪ ಇರ್ತಲ್ಲ, ತುಪ್ಪ ದೃಷ್ಟಿ ನಾವು ಬಿಡ್ತಾ ಇದ್ವಿ. ಎಲ್ಲೆಲ್ಲಿ ಹೋಗುತ್ತೆ. ಇವತ್ತು ಮೀಟಿಂಗ್ ನಮ್ಮೆಲ್ಲ ಇಂಜಿನಿಯರ್ಸ್ ಇದ್ದಾರೆ, ಇವನ್ನೆಲ್ಲ ಕರ್ಕೊಂಡು ಇನ್ನೂ 3 ತಿಂಗಳಿದೆ. ನಾವು ಹೇಳೋದು AC ರೂಮಲ್ಲಿ ಕೂತ್ಕೊಂಡಿಲ್ಲ, ಯಾರು ಬಂದ್ರೂ ಬರದೇ ಇತ್ತು. ಕೆನಾಲ್ ಮೇಲೆ ಓಡಾಡ್ತಾ ಇದೀವಿ, ಎಲ್ಲಾರು ಕೇಳ್ತಾ ಇದೀವಿ, ಎಲ್ಲಾ ನಾಲೆಗಳು ನೋಡ್ಕೊ ಬರ್ತಾ ಇದ್ವಿ, ನಾಲೆಗಳಿಗೆ ಎಲ್ಲ ದುರಸ್ತಿ ಮಾಡ್ತಾ ಇದ್ವಿ. ಈಗ ನಾಲೆಗಳಲ್ಲಿ ನೀರು ಇಲ್ಲಿ ಕೊಟ್ರೆ ಮುಂದೆ ಹೋಗಲ್ಲ, ಇವ್ರು ಗೊತ್ತು ಕೇಳಿ.
ದುರಸ್ತಿಗಳು ಮಾಡ್ತಾವ್ರೆ, ಹೇಳೋದಂದ್ರೆ ಒಂದ್ ಹೇಳ್ತೀನಿ, ದುರಸ್ತಿ ಇದು
ಹೇಳೋದು ನೀರಿಗೆ ಅದು ಮಾಡ್ತಾ ಇದ್ವಿ.
ನೀರ್ ಬಿಟ್ಟಾಗ ದುರಸ್ತಿ ಮಾಡೋದಾ?
ತುರ್ನೂರ್ ನಾಲೆ ಮಾಡ್ತಾವ್ರೆ ಸರ್.
ನೀರ್ ಬಿಟ್ಟಿರೋದಲ್ಲ, ಅದು 365
ನೀರ್ ಬಿಟ್ಟ ಹಾ
ಮೇಡಮ್ ಇರಿ ಮೇಡಮ್,
ಡೇಸ್ ಹೋಗುತ್ತೆ. ನಮ್ಗೆ ಆನ್ ಅಂಡ್ ಸಿಸ್ಟಮ್ ಇರುವಾಗ ಒಂದ್ಸಲ ಈ ಸೀಸನ್ ಪೂರ್ತಿ ನಿಲ್ಸ್ಕೊಂಡು ಮಾಡ್ತಾ ಇದೀವಿ ಇದನ್ನ.
ಇಲ್ಲ ಸರ್, ಫುಲ್ ಮಾತಾಡ್ತೀವಿ.
ಈಗ ದುರಸ್ತಿ ಮಾಡ್ತಾ ಇದಾರೆ ಕೆಲ್ಸವ, ಅಲ್ಲಿ ಕಳಪೆ ಕೆಲಸ ಮಾಡ್ತಾವ್ರೆ, ಸರಳ ಆಗ್ತಾ ಇಲ್ಲ, ಏನಿಲ್ಲ.
ಅದರಿಂದ ಇಲ್ಲ ಇಲ್ಲ ಇಲ್ಲ, ನೀವು ಅದು ಏನೇ ಇದ್ರು ಅಲ್ಲಿ ಬಂದು ಸೈಟಲ್ಲಿ ಬಂದು ಕೇಳಿ, ಅಲ್ಲಿ ಸೆಕ್ಷನ್ಸ್ ಇರ್ತಾರೆ, ಎಸ್ಟಿಮೇಟ್ ಇರುತ್ತೆ, ನೀವು ನೋಡಿ ಎಲ್ಲೆಲ್ಲಿ ಸರಳ ಹಾಕ್ಬೇಕು ಅಲ್ಲಿ ಸರಳ ಆಗ್ತಾ ಇದ್ದಾರೆ, ಎಲ್ಲಿ ಸರಳ ಹಾಕೋ ಆಗುತ್ತಿಲ್ಲ ಆಗ್ತಾ ಇಲ್ಲ.
ನೂರಾರು ಕೋಟಿ ಕೆಲಸ ಕೊಡ್ತಾ ಇದ್ರ ರೈತರುಗಳು ಅದನ್ನೇ ಖರ್ಚು ಮಾಡಿದ್ರೆ ಆಗೋಲ್ಲ ಸರ್ ದುಡ್ಡ.
ಆಗ ನಾವು ಎಸ್ಟಿಮೇಟ್ ಅಲ್ಲಿ ಸರಳ ಆಗ್ತಾ ಇರೋ ಜಾಗ ಏನೋ ಇದ್ರು ಅದು ವೀಕ್ ಅಂತ ಗೊತ್ತಾದ್ರೆ ಅಲ್ಲೂ ಆಗ್ತಾ ಇದ್ವಿ.
ಎಲ್ಲಿ ಲೋಪದೋಷಗಳು ಕಂಡು ಬರುತ್ತೆ ನೀವು ಕೆಲಸ ಸ್ಟಾಪ್ ಮಾಡಿಸಿ
ಅಲ್ಲಿ ಏನೋ ಅಲ್ಲಿ ಬಂದ್ರೆ ನೀವು ಅಲ್ಲಿ ನೋಡಿಸಿ, ಅಲ್ಲಿ ಕೆಲಸ ಸ್ಟಾಪ್ ಮಾಡೋದು, ಅಲ್ಲಿ ಕೇಳಿ, ಅಲ್ಲಿ ಇಂಜಿನಿಯರ್ಸ್ ಇರ್ತಾರೆ, ನೀವು ಕ್ವಾಲಿಟಿ ಕ್ವಾಂಟಿಟಿ ಏನ್ ಬೇಕು 365 ಡೇಸ್ ಹೋಗಿ ಚೆಕ್ ಮಾಡ್ಬೋದು.
ಹೇಳಿ ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ.
ಆದ್ರೆ ನಮ್ಮ ಅಭ್ಯಂತರ ಏನಿಲ್ಲ, ಆಯ್ತಾ? ನೀವು ಕ್ವಾಲಿಟಿ ಬಗ್ಗೆ ನೀವು ಅಲ್ಲಿ ಟೈಪಲ್ಲಿ ಇಂಜಿನಿಯರ್ಸ್ ಇರ್ತಾರೆ, ಅಲ್ಲಿ ನಿಮ್ಗೆ ಏನಾದ್ರು ಆಗಿಲ್ಲ ಅಂದ್ರೆ AW ಹತ್ರ ಹೋಗಿ ಕೇಳಿ, ನಿಮ್ದು ಆಗ್ತಾ ಇದೆ ಅಂತ ಕೇಳಿ ಅವರು ನೋಡ್ತಾರೆ. ಸೂಪರ್ವಿಷನ್ ವಿತೌಟ್ ಅವ್ರ ಇಂಜಿನಿಯರ್ ಸೂಪರ್ವಿಷನ್ ಯಾರು ಮಾಡ್ತಾ ಇಲ್ಲ. ಆ ಥರ ಗಮನಕ್ಕೆ ಬಂದ್ರೆ ತಿಳಿಸಿ ಅದನ್ನ ಸರಿಪಡಿಸ್ಕೊಳ್ಳೋದಕ್ಕೂ ನಾವು ಮಾಡ್ತೀವಿ, ಆಯ್ತಾ?
ಸರಿ, ಆಯ್ತು, ಒಳ್ಳೇದು. ಮಿಕ್ಕಿದ ಮಾತಾಡೋ.
ನೀರು ಏನಾದ್ರು ಇದ್ರೆ ನೀರನ್ನ ನಾವು ಕೆರೆಗಳಿಗೆ ನಾವು ಫಸ್ಟ್ ಈ ಸಲ ಕೆರೆಗಳು ತುಂಬಿಸ್ತೀವಿ ಅಂತ ನಾವು ಹೇಳಿಲ್ಲ. ಈಗ ನೀವು ಒಂದು ಕೆರೆ ಕೊಟ್ಟರೆ ಎಲ್ಲಾ ಕೆರೆಗೆ ಕೇಳ್ತಾರೆ. ನಮ್ಗೆ ಎಕ್ಸಸ್ ಆಗಿದ್ರೆ ಲಾಸ್ಟಲ್ಲಿ ನೀರು ನಮ್ಗೆ 4 ಅಡಿ 5 ಅಡಿ ಹೋಗೋದು ಟೈಲೆಂಡ್ಗೆ ನೀರೇ ಕಡಿಮೆ ಆದಾಗ 1 ಅಡಿ 2 ಅಡಿ ಕೆನಾಲಲ್ಲಿ ಏನಿರುತ್ತೆ ಅವಾಗ ಓಪನ್ ಮಾಡ್ತೀವಿ. ಕೆನಾಲ್ ಬರುತ್ತೆ. ಲಾಸ್ಟ್ ಟೈಮ್ ನೀವು ರಾವಂತರು ಕೇಳಲೇ ಇಲ್ಲ, ನಾವೇ ಕೊಟ್ಟು ಅಲ್ಲಿ
ಸರ್ ಇವಾಗ ಯಾವತ್ತು ಸರ್ ಕ್ಲೋಸು?
ನೋಡಿ ಸರ್, ಏನಕ್ಕೆ ಅಂದ್ರೆ ಲಾಸ್ಟ್ ಟೈಮಲ್ಲಿ ನಮ್ಗೆ ನೀರು ಕೊಡೋಕ್ಕಾಗಲ್ಲ, ಕೊನೆ ಹೋಗಲ್ಲ.
ನಮಗೂ ಸ್ವಲ್ಪ ಕೊಡಿ ಸ್ವಾಮಿ.
ಅದೇ ನೋಡಿ, ನಾವು ನೀರು ಇಟ್ಕೊಂಡು ಏನ್
ಯಾವ ಊರು ಹೇಳಿ
ನಾವು ಮಾಡ್ತಾರೆ ಆಲ್ರೆಡಿ ಅವರು ಮಾತಾಡೋರು.
ಮಾಡಲ್ಲ. ಎರಡು ಎರಡು ಟೈಲೆಂಡ್ ಹೋಗ್ತಾ ಇರುತ್ತೆ, ಟೈಲೆಂಡ್ ಕೊಡೋಕ್ಕಾಗಲ್ಲ. ಅಲ್ಲಿ ಒಂದಡಿ ನೀರು ಕಡಿಮೆ ಆದ್ರೆ ನಾವು ನೀರು ಆಫ್ ಮಾಡಿದಾಗ 2 ದಿನ ಕೆನಾಲ್ ನೀರು ಇರುತ್ತೆ. ಅವಾಗ ಗೇಟ್ ಹತ್ತಿದ್ರೆ ಕೆನಾಲ್ ಎಲ್ಲರೂ ಡೈವರ್ಟ್ ಆಗಬೇಕು, ಅವಾಗ ಕೆನಾಲ್ ಕೊಡಲ್ಲ, ಇದಕ್ಕೆ ಬಿಡ್ತೀವಿ.
ಅದು ಬಿಟ್ಟರೆ ಮಾತಾಡ್ಕೊಂಡು ಹೋಗ್ಬಿಡೋದು ಮತ್ತೆ ಕಡಿಮೆ
ಲಾಸ್ಟ್ ಟೈಮ್ ನಿಮ್ಗೆ ಡೈರೆಕ್ಟಾಗಿ ಹೋಗುತ್ತಾ? ಡೈರೆಕ್ಟಾಗಿ ಮಾರ್ಕಲ್ಲಿ ಹೋಗುತ್ತೆ ಎಲ್ಲೋಗುತ್ತೆ?
ಡೈರೆಕ್ಟಾಗಿ ಹೋಗುತ್ತೆ.
ಹೋಗಲ್ಲ. ಕೆರೆ ತುಂಬಿ ಕೆರೆ ಹೋಗ್ಬೇಕು, ರಾವಂದೂರ್ ಕೆರೆಗೆ ಹೋಗ್ಬೇಕು, ಅದು ಹೋಗಿ ಹೋಗ್ಬೇಕು.
ಅಯ್ಯ, ನೀರು ಹೊಸ್ದಾಗಿದು ರಾಮಂದಿನ ಅದೇ ರೀತಿ ಆಯ್ತಲ್ಲ ಸರ್.
ಅಲ್ಲಿ ಹೋಗೋದಕ್ಕೆ ನೀರಿಲ್ಲ.
ನೀರು ರೇಟ್ ಇಲ್ಲ, ಮೊದಲೇ 200 ಕೊಟ್ಟಿದ್ದೆ, ಈಗ
ಈಗ ನಾವು ಅಲ್ಲಿ ನಿಲ್ಸಿದ್ರೆ ಮತ್ತೆ ಡ್ಯಾಮಲ್ಲಿ ನೀರು ಖಾಲಿ ಆಗುತ್ತೆ.
ಆ ಕೆರೆ ಕೊಟ್ಟು ನಮಗೂ ಕೊಡಿ ಸ್ವಾಮಿ
370 ಯಾಕೆ ಕೊಟ್ಟಿದ್ದೆವು?
ಕೊಡ್ತಾ
ಸ್ವಲ್ಪ.
ಕಾರಣ ಯಾರು?
ಇದೀವಿ.
ಸರ್ 4000 ಹೋಗ್ತದ ಸರ್, ಅದೇ ಕಡಿಮೆ ಮಾಡ್ಬಿಟ್ಟು
4000 ಎಲ್ಲಿಲ್ಲ, ಅಲ್ಲಿ ಕುಡಿಯೋಕೆಲ್ಲ ಇದು ಒಂದೊಂದು ಕ್ಯೂಸೆಕ್ಸ್ಗೂ ನಾವು ಲೆಕ್ಕ ಕೊಡ್ತೀವಿ.
ಚಲುವರಾಯ ಸ್ವಾಮಿ ಹೇಳಿದಾರೆ ಸ್ಟೇಟ್ಮೆಂಟ್ ಅಲ್ಲಿ, ನಮಗ್ ಗೊತ್ತೇ ಇಲ್ಲ ಏಕೆ ಏಕೆ ಓಪನ್ ಆಗ್ಬಿಟ್ಟದೆ ಮಾಡೋರ ಅಂತ.
ಇಲ್ಲ ಇಲ್ಲ ಇಲ್ಲ, ಅದು ಮೇಂಟೆನೆನ್ಸ್ ಮಾಡ್ತೀರಿ, ಮೇಂಟೆನೆನ್ಸ್ ಮಾಡ್ತಾ ಇದೀವಿ.
ಸ್ಟೇಟ್ಮೆಂಟ್ ಪೇಪರ್ ಅಲ್ಲೇ ಓಡ್ತಾ ಇದ.
ಮೇಂಟೆನೆನ್ಸ್ ಮಾಡುವಾಗ
ಏನ್ ಸ್ಟೇ ಮೇಂಟೆನೆನ್ಸ್ ಮಾಡ್ತಿದ್ರ ಸರ್?
ಸರ್
ಎಲ್ಲ ಗೇಟ್ಗೆ
ಇಲ್ಲಿ
ಉಸ್ತುವಾರಿಗೆ ಅಷ್ಟೇ,
ಎಕ್ಸ್ಪ್ಲೇನ್ ಮಾಡಬೇಕು ಹೊರತು
ಸರ್ ಮಳವಳ್ಳಿ ಸರ್, ಎಲ್ಲಿ ಜನ ಇರಿ ಮೇಡಮ್,
ವಿತೌಟ್ ಇಂಟಿಮೇಷನ್ ಉಸ್ತುವಾರಿಗಿರಲ್ಲ ಸರ್.
ಯಾರಿಗೆ ಅವ್ರಿಗೆ ಹೇಳ್ತಾ ಇದೀವಿ ನೋಡ್ರಿ.
ಮೇಡಮ್, ಅವರೇ ಅಧ್ಯಕ್ಷರು ಇದಕ್ಕೆ ಕಾವೇರಿ ನಿಗಮಕ್ಕೆ.
ಅದೇ
ಮೇಲೆ ಹತ್ತಿದಾಗ ನೋಡಿ,
ಅವರೇ ಈಗ
ವಿತೌಟ್ ಇಂಟಿಮೇಷನ್ ಸರ್ ಇದೆಲ್ಲ ಒಬ್ರು ಉಸ್ತುವಾರಿಗೆ.
ಒಂದು ಕೆಲಸ ಮಾಡುವಾಗ ನೀವು ಏನೇ ಕೆಲಸ ಮಾಡುವಾಗ ಒಂದು ನೈಟ್ ಒಂದು ಬೈಕಿಗೆ ನಟ್ ಟೈಟ್ ಮಾಡ್ತೀರಾ, ಸ್ಪ್ಯಾನರ್ ಮುಗ್ದೋಯ್ತು, ಏನ್ ಮಾಡ್ತೀರಾ ಆಗ ನೀವು? ಇನ್ನೊಂದು ಸ್ಪ್ಯಾನರ್ ತರಬೇಕು.
ಸ್ಪ್ಯಾನರ್ ಹೊಸ್ದಾಗ ಬರ್ಬೇಕು ಸರ್.
ಅದೇ ರೀತಿನೇ ಆ ತರೋದಕ್ಕೆ ನಾವ್ ಏನಿರುತ್ತೋ ಅದೇ ರೀತಿನೇ 5-6 ಅವರ್ಸ್ ಮಾಡಿಸಿದ್ವಿ ನಾವು.
ಅವರು ಆತರ
ಲಾಸ್ಟ್ ಅಲ್ಲಿ ಏನ್ ಮಾಡಿಲ್ಲ.
ಸರ್ ಇವಾಗ ಆಲ್ರೆಡಿ 20 ಯಾವತ್ತು ಸರ್ ಕ್ಲೋಸ್ ಆಗುತ್ತೆ ಇವಾಗ?
29ಕ್ಕೆ
29 ಆಲ್ರೆಡಿ ಈಗ 29ನಲ್ಲಿ ನೀವು ಹೇಳಿರುವಷ್ಟು ಬೆಳಗ್ಗೆ ಎಲ್ಲ ಊರಿಗೆಲ್ಲ ನೀರು ಹೋಗಿದ್ದ ಚಾನಲ್ಗಳಲ್ಲಿ
27.
ಹೋಗೇ ಇಲ್ಲ ಪಾಪ, ಇವ್ರು ಅಳ್ತಾ ಇದಾರೆ
ಸುಮಾರು
ನೋಡಿ, ಎಲ್ಲ ನೋಡಿ ನೀರ್ ಕೊಡ್ತಾ ಇದೀವಿ.
ಹೋಗಿದ್ದ ಸರ್. ಸರ್ ನಾನೇ ಹೇಳ್ತೀನಿ ಸರ್, ತಿಮ್ಮನೋಸರ್ಗೆ ಹೋಗಿಲ್ಲ ನೀರು. ಈಗ 3 ದಿನದಿಂದ ಹೋಗ್ತಾ ಇದ, 4 ದಿನದಿಂದ ಬರ್ತಾ ಇರೋದು 3 ಅಡಿ ದಿನ, ಈಗ 3-4 ದಿನ ಜಾಸ್ತಿ ಬಂದದ. ಇವೆಲ್ಲ ಸುಳ್ಳು ಮಾಹಿತಿ ಕೊಡ್ಬೇಡಿ, ನನಗೊತ್ತು ಊರಲ್ಲಿರೋ ನಾನು.
ಇಲ್ಲ, ನಿಮ್ಗೆ ಎಲ್ಲೆಲ್ಲಿ ಕೊನೆ ಭಾಗ
ಒಂದು ನಿಮಿಷ,
ನೋಡಿ.
ಕೊಡ್ಬೇಕು ಅಲ್ಲಿ
ಒಂದು ನಿಮಿಷ ಸರ್,
ಇವರು ಈ ಭಾಗದ ರೈತರು
ಯಾವ ಭಾಗದಲ್ಲಿ
ಮಳವಳ್ಳಿ ವ್ಯಾಪ್ತಿಗೆ ನೀರು ಹೋಗಿಲ್ಲ ಸರ್, ಹೇಳ್ತಾ ಇದ್ರಲ್ಲ.
ಇರಿ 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 ಸರ್, ಇವತ್ತು ಹನುಮಂತ ಭಾಗಕ್ಕೆ ಇವತ್ತು ನೀರು ಎತ್ತಿರೋದು.
ಹಾ, ಸುಮ್ಮನೆ ಸುಳ್ಳು ಮಾಹಿತಿ ಯಾಕೆ
ಬರ್ತದೆ, ಹೋಗ್ತದೆ.
ನಿಲ್ಸದಿನ ನೀರು ಹೋದ್ರೆ ಏನ್
ರೈತರುಗಳಿಗೆ ಸುಳ್ಳು ಮಾಹಿತಿ ಕೊಡಬೇಡಿ ಸರ್ ನೀವು.
ನೋಡಿ, ನಿಮ್ಗೆ ಆ ಭಾಗದಲ್ಲಿ
ಮಾಡ್ತಾರೆ ಸರ್?
ಒಬ್ಬೊಬ್ರು ಮಾತಾಡಿ ಯಾಕೆ?
ಎಲೆಕ್ಟ್ರಿಷಿಯನ್ ಇರ್ತಾರೆ, ಎಲೆಕ್ಟ್ರಿಷಿಯನ್ ಹತ್ರ ಹೋಗಿ ಕೇಳಿ, ಅವ್ರು ಕೊಡ್ಲಿಲ್ಲ ಅಂದ್ರೆ ನೀವು ಹತ್ರ ಬಂದು ಕೇಳಿ, ನೀವು ಎಲೆಕ್ಟ್ರಿಷಿಯನ್ ಹೋಗಿ ಕೇಳಿ.
ನಿಲ್ಸದಿನ ನೀರು ಹೋದ್ರೆ ಅವ್ರು ಏನ್ ಮಾಡ್ತಾರೆ ಸರ್? ಇವಾಗ ಸ್ಟಾಪ್ ಮಾಡ್ತಾ ಇರೋವಾಗ ನೀರು ಹೋಗಿ ತಲುಪಿದೆ ಅಲ್ವಾ?
ನೀರ್ ತಲುಪ್ತದೆ ಬಿಡ್ರಿ, ಇನ್ನೊಂದ್ ಎರಡು
ಏನ್ ಮಾಡ್ತಾರೆ ಸರ್ ಯೋಚನೆ ಮಾಡಿ.
ಅಲ್ಲ ಸರ್, ಇವತ್ತು ಹೋಗಿದೆ ಅಲ್ಲ ನೀರು, ನಾಳೆ ತಪ್ಪಾಕಿದ್ರೆ
ಹಾ
ಹಾ,
ಎಲ್ಲೋ ಮುಂದೆ ಹೋಗುತ್ತೆ ಸರ್.
ಇನ್ನೆಷ್ಟು ಬರ್ಬೇಕು ಅವ್ರು ನಿಮ್ಗೆ?
ಇನ್ನು ಇವತ್ತು ಕೊಟ್ಟಿರೋದು
ಅವ್ರು ಏನ್ ಮಾಡ್ಬೇಕು?
ಅಲ್ಲ, ಇನ್ನು ಎಷ್ಟು ಭಾಗಕ್ಕೆ ಬರ್ಬೇಕು?
ಇನ್ನು ಹನುಮಂತ ನಗರ ಪೂರ್ತಿ ಭಾಗ ಬರ್ಬೇಕದು.
ನಾನು ಚೆಕ್ ಮಾಡ್ತೀನಿ ಬಿಡಿ.
ಮಾಡಿ.
ಏನ್ ಮಾಡ್ತಾರೆ ಸರ್?
ಏನ್ ಚೆಕ್ ಮಾಡ್ತೀರ ನೀವು?
ಹೇಳ್ತಾ ಇಲ್ಲ ಸರ್, ಇವತ್ತೇ ಬಾಕ್ಲು ನಾಳೆಗೆ ಬಾಕ್ಲು ಅಂತ ಇದ್ರ ಚೆಕ್ ಮಾಡ್ಬಿಟ್ಟು ಎಲ್ಲಿ ಸರ್ ಕೊಡ್ಸೋಕಾಗುತ್ತಾ
ಈಗ ಯೋಚನೆ ಮಾಡಿ, ಒಂದು ಮನೆ ಸಮಸ್ಯೆ, ಒಂದೇ ಒಂದ್ ಮನೆ ಸಮಸ್ಯೆ, ಒಂದು ಮನೆಗೆ ನೀರಿಲ್ಲ ಅಂದ್ರೆ ಎಷ್ಟು ಸಮಸ್ಯೆ
ನಮ್ದು 15 ದಿನ ಆಯ್ತು,
ನೋಡಿ.
ಆಗುತ್ತೆ.
ನಾವು ಒಂದು
ಮೊನ್ನೆ ಮಾಡಿರೋದು. ಹೇಳು, ಅದು ಮಳವಳ್ಳಿ ಲೈವ್ ಮಾಡಿದಲ್ಲ ನೀನೆ.
ನೀರಿಗೋಸ್ಕರ ಪರದಾಡ್ಬೇಕಾ ನಾವು?
ಕೊನೆ ಭಾಗದವರೆಗೂ ನಾವು ಕೊಡ್ಲೇಬೇಕು.
ನಿಜವಾಗ್ಲೂ ಸರ್ ಇದು ಹಾಸ್ಯಾಸ್ಪದ. ಒಂದ್ ನಿಮಿಷ ನನ್ನ ಮಾತು ಕೇಳಿ.
ಹಾ.
ಮಂಡ್ಯ ಜಿಲ್ಲೆಯಲ್ಲಿ ಕಾವೇರಿ ಇಟ್ಕೊಂಡು ನಾವು ನೀರಿಗೆ ಪರದಾಡಿದ್ರೆ ಇಡೀ ದೇಶ ನಮ್ಮನ್ನ ನೋಡಿ ನಗುತ್ತೆ. ಯಾಕಂದ್ರೆ ನಾವು ದೊಡ್ಡದಾಗಿ ಕಾಲರ್ ಎತ್ಬಿಟ್ಟಿದೀವಿ, ಕಾವೇರಿ ನಮ್ಮವಳು, ತಮಿಳ್ನಾಡು ನೀರ್ ಬಿಡಲ್ಲ ಅಂತ. ಆದ್ರೆ ಇವತ್ತು ಅವರೇ ಪರದಾಡ್ತಾ ಇದೀವಿ ಅಂದ್ರೆ ಇದು ನಿಜಕ್ಕೂ ವಿಪರ್ಯಾಸ. ಯೋಚನೆ ಮಾಡಿ ಒಂದು ಕ್ಷಣ ನೀವು
ನೀರು ನೋಡಿ, ಈಗ ನಮಗೆ
ಇಲ್ಲ, ನೀವು ಯೋಚನೆ ಮಾಡ್ತಾರೆ ಸರ್.
ಯೋಚನೆ ಮಾಡಿ. ನೀವು ಯಾಕಂದ್ರೆ ಒಬ್ರು
ಯೋಚನೆ ಮಾಡ್ತಾ ಇಲ್ಲ, ಕಿಂಚಿತ್ತೂ ಯೋಚನೆ ಮಾಡ್ತಾ ಇಲ್ಲ.
ಫೋನ್ ಎತ್ತಿದಾರೆ ಇವರು?
ಉಸ್ತುವಾರಿ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ, ನಾವು ನೀರ್ ಬಿಡ್ತಾ
ಫೋನ್ ಎತ್ತಿದಾರೆ ನಿಮ್ದು ಫೋನು?
ಇಲ್ಲ, ಫೋನ್ ಎತ್ತಾ ಇಲ್ಲ,
ಇದೀವಿ ಮತ್ತೆ ನಿಮಗೆ ಗೊತ್ತಿಲ್ಲ ಅಂತ
ಹಾ,
ಫೋನ್
ಅಂದಾಗ
ಯಾಕೆ ಎತ್ತ ಕೇಳಿ.
ಎತ್ತಿಲ್ಲ
ಕಷ್ಟ ಆಗತ್ತೆ.
ನೋಡಿ, ನೀವು ಹಾಗೆ ನಾವೇನಾದ್ರು
ದಯಮಾಡಿ ಯೋಚನೆ ಮಾಡಿ. ಕುಡಿಯಕ್ ನೀರಿಲ್ಲ ಅಂದ್ರೆ ನಾವ್ ಎಲ್ಲಿಂದ ತರೋದು ಸರ್? ದುಡ್ಡಿಲ್ಲ, ಊಟ ಇಲ್ಲ ಅಂದ್ರೆ ನಾವು ಒಂದ್ ಟೈಮ್ ದುಡ್ಡು ಕೊಟ್ಟು ತಗೊಂಡು ತಿನ್ಬೋದು. ನೀರಿಲ್ಲ ಅಂದ್ರೆ ಆ ಭಾಗದ ಜನರು ಏನ್ ಮಾಡ್ತಾರೆ ನೋಡಿ.
ನೋಡಿ, ನೀವು ಕೇಳಿದ್ರೆ ಮನೆ ಕೊಟ್ಟಿಲ್ಲ ಅಂದ್ರೆ ನಾವು ಯಾವ್ದು ಕೆರೆ ತುಂಬಬೇಕು, ತುಂಬಿದ್ಮೇಲೆ ಮುಂದೆ ಹೋಗುತ್ತೆ.
ಈಗ ಇವತ್ತು ಹೋಗಿದೆ, ನಾಳೆ ನೀರ್ ಸ್ಟಾಪ್ ಮಾಡ್ತಾ ಇದ್ದೀರಾ.
ಈಗ ಮೇಡಮ್ ಇರಿ ಮೇಡಮ್, ಈಗ ಡಬಲ್ ಇ ಅವರು ಬಾಬು ಅವರು ಮಾತಾಡಿದ್ರು, SC ಅವ್ರ ಜೊತೆ ಮಾತಾಡಿದೀನಿ, ನಿಮ್ಗ ನೀರು ಪರ್ಮನೆಂಟ್ ಕೊಡಿಸ್ತೀನಿ, ಭರವಸೆ ಕೊಡಿ ಅಂತ ಹೇಳಿದ್ರು. ಅಲ್ಲೆಲ್ಲ ರೈತರು ಪ್ರತಿಭಟನೆ ಮಾಡ್ತಿದ್ರು. ಅವ್ರ ಮಾತ ಮೇಲೆ ಗೌರವ ಕೊಟ್ಟೆಲ್ಲ ಹೋದ್ರು. ಅವ್ರು ಎತ್ತಿರ್ಲಿಲ್ಲ ನೀರ, ಬರೀ ಭೂಮಿ ಕುಡ್ಕತ್ತೆ ಇಲ್ಲ, ಅಷ್ಟು ಹೋಗ್ತದ.
ನಾವು
ತೂತ್ಕಾಟಿಲ್ಲ, ನಾಲ್ಕಡಿಲ್ಲ ಸರ್ ನೀರು.
ಸ್ವಲ್ಪ ಜಾಸ್ತಿ ಮಾಡಿ
ನೀವು ಜಾಸ್ತಿ ತರ್ಬೇಕು ನೀರ.
ಜಾಸ್ತಿ ತರ್ತೀರಾ ನೀವು ನೋಡಿ, ಟನಲಿಂದ ಎಷ್ಟು ಮ್ಯಾಕ್ಸಿಮಮ್ ಡ್ರಾ ಮಾಡಬೇಕು ಅಷ್ಟೇ ಮಾಡೋಕ್ಕಾಗಲ್ಲ.
ಕಟ್ಟಲೆ 100 ನೀರದ.
ಅದಕ್ಕಿಂತ ಮುಂದೆ ಒಂದಡಿ ನೀರು ತಗೊಂಡು ಕೆಳಗಡೆ ನೀರು ಹೋಗುತ್ತೆ.
ಎಲ್ಲಿ ಹೋಗುತ್ತಾ ಸರ್? ಎಲ್ಲಿ ಹೋಗುತ್ತಾ?
ನೀವು ಅಲ್ಲಿ ಹೋಗಿ ಇನ್ಸ್ಪೆಕ್ಟ್ ಮಾಡಿ.
7 ಅಡಿ 8 ಅಡಿ ಬರುವಾಗ ನೀರು ಹೋಗಲ್ಲ, ಈಗ 3 ಅಡಿ ಬರುವಾಗ ನೀರು ಹೊರಟೋಗುತ್ತಾ?
ನೀವು ಟನಲ್ ನೋಡಿದ್ದೀರಾ? ನೀವು ಟನಲ್ ಹತ್ರ ಅಲ್ಲಿ
ನೋಡಿ.
ಆಮೇಲೆ ಇವಾಗ ನೋಡೋಣ ನಡ್ರಿ, ಏನ್ ಕೇಳ್ತಿದ್ವ
ಟನಲಿಂದಾಗ
ಬನ್ನಿ ಸರ್, ಹೋಗೋಣ ಸರ್.
ಇವಾಗ ನಡ್ರಿ, ನೋಡೋಣ ನಡ್ರಿ, ಅಲ್ಲೇ ಹೋಗಿ ನಡ್ರಿ, ಬನ್ನಿ ಸರ್.
ಈಗ ಅಲ್ಲಿಗೆ ಹೋಗಿ ಬನ್ನಿ ಸರ್, ಬರ್ರಿ ನೀವು ಬನ್ನಿ,
ನಾವು
ನೋಡಿ, ನೀವು ಜವಾಬ್ದಾರಿ ಮಾತಾಡ್ತೀರ, ಮಾತಾಡಿ ಇವಾಗ.
ಅಧಿಕಾರಿಗಳು ತೋರಿಸಿ ಬನ್ನಿ ಸರ್, ಬನ್ನಿ
ಹೇಳಿ, ಆ ಭಾಗದ ರೈತರು ಇವರು.
ಕರ್ಕೊಂಡ್ರಿ ಸರ್, ಅಧಿಕಾರಿ ಕರ್ಕೊಂಡ್ರಿ, ಬರ್ರಿ ನೋಡುವ ಅದ್ ಹೆಂಗೆ ಅದ್ ಹೆಂಗ್ ಅದೆಲ್ಲಿ ಸೋರಿಕೆ ಆಯ್ತು ನೋಡೋಣ ನಡ್ರಿಯಪ್ಪ ನಾವ.
ಬನ್ನಿ ಸರ್, ಅದು ತೋರಿಸಿ ಬನ್ನಿ ನಮ್ಗೆ
ಕೊಡ್ತೀವಿ. ನೀವು ಏನು ಇದು ಮಾಡ್ಬೇಡಿ. ಈಗ ಹೋದ್ ಸಲ 2 ಸಲ ಎಕ್ಸ್ಟೆನ್ಷನ್ ಮಾಡಿಕೊಟ್ಟು ಮನೆಯವ್ರು ಕೊಟ್ಟಿದ್ದೀವಿ ನಿಮ್ಗೆ.
ನಿಜವಾಗ್ಲೂ ಇದನ್ನ ಇಡೀ ರಾಜ್ಯ,
ಸರ್. ಕೊಟ್ಟಿದ್ದೀರಾ ಕೊಟ್ಟಿದ್ದೀರಾ.
ಕೊಟ್ಟಿದ್ದೀವಿ ನಿಮ್ಗೆ. ಯಾವತ್ತೂ ನಾವು ರೈತರು ಕೊನೆ ಭಾಗದವ್ರಿಗೆ
ಈ ಲೈವ್ ಅನ್ನ ಇಡೀ ರಾಜ್ಯ ನೋಡ್ತಾ ಇದೆ
ಈಗ 2 ಕಟ್ಟುವೇಜು ನೀರ್ ಜಾಸ್ತಿ ಕೊಟ್ರಿ, ಈ ಕಟ್ಟುವೇಜಲ್ಲೇ ಕಡಿಮೆ ಕೊಡ್ತಾ ಇರೋದು ನೀವು.
ಕೊಡ್ತಾ ಇಲ್ವಾ? ನೀರು ಹೋಗ್ತಾ ಇಲ್ಲ
ಸರ್.
ಬರ್ತಿಲ್ಲ ಬರ್ತಾ ಇಲ್ಲ, ಕೊಡ್ಬೇಕು ಸರ್.
ಅಲ್ಲ ಸರ್,
ಕಟ್ಟಲ್ಲಿ ನೀರಿಲ್ವಾ? ಎತ್ಕ ಬನ್ನಿ ನೀರ.
ಅದು ಸಫಿಶಿಯಂಟ್ ಆನ್ಸರ್ ಅಲ್ಲ.
ಕೆಳಗಡೆ ಕೊಡಕ್ ಮಾತ್ರ ಪೂರ ಎತ್ ಕೊಡ್ತೀರಾ ಸ್ಪೈನಲ್ ತಗೊಂಡು.
ನೀವು ಅದು ಆನ್ಸರ್ ಹಂಗ್ ಕೊಡಬಾರ್ದು. ಹೋಗ್ತಾ ಇಲ್ಲ ನೀರು ಅಂತ ಅಂದ್ರೆ ವೈ ಯಾಕೆ ಹೋಗ್ತಿಲ್ಲ?
ಯಾರೋ ಒಬ್ರು ಮಾತಾಡಿ, ಅದೇನಕ್ಕೆ ಹಂಗೆ ಹಚ್ತಾ ಇದ್ದೀರಾ ನೀವು?
ಹೋಗ್ತಾ ಯಾವ ಪರ್ಸೆಂಟ್ ಅಷ್ಟೇ
ಏ ಒಂಥರ
ನೀವ್ ಹಾಕ್ಬೇಕು.
ಬಂದ್ ಮಾಡಿ ಕೊಡ್ತಾ ಇದ್ದೀವಿ ನಾವು, ನೀರ್ ಕೊಡ್ತಾ ಇದೀವಿ, ಡೈರೆಕ್ಟ್
ಅದು ಇದನ್ನ ಲೈವ್
ಸುಮ್ಮನೆ ಇರ ಕೇಳಿ ಅವನು.
ಹೋಗ್ತಾ ಇದೆ.
ಅನ್ನ ರಾಜ್ಯ ನೋಡುತ್ತೆ. ಮಂಡ್ಯದವ್ರು ಕಿತ್ತಾಕ್ತವ್ರೆ ನೀರಿಗೆ ಅಂತ ನಗ್ತಾರೆ ಬಿಡಿ.
ನೀರ್ ಏನಿಲ್ಲ, ನಾವು ಎಲ್ಲ ಸಫಿಷಿಯಂಟ್ ಕೊಡ್ತೀವಿ.
ಯಾಕಂದ್ರೆ ಬಿಡಿ, ರೈತರು ಗೋಳ್ ಕೇಳಿ, ನಾವೆಲ್ಲರೂ ರೈತರು ಮಕ್ಕಳೇ ಅಲ್ವಾ?
ನಿಮ್ ಭಾಗ ಒಂದ್ ಬಿಟ್ರೆ ಯಾವ ಭಾಗದವ್ರು ಬಂದಿಲ್ಲ ನೋಡಿ. ಎಲ್ಲಾ ಭಾಗಕ್ಕೂ ಟೈಲೆಂಟ್ ಕೊಟ್ಟಿದೀವಿ. ನೀವು ಒಬ್ರೇ ಬಂದು ಕೇಳ್ತಾ ಇರೋದು ಮೀಡಿಯಾದಲ್ಲಿ ಎಲ್ಲರಿಗೂ ಕೊಡ್ತಾ ಇದ್ದೀವಿ.
ನಾವೊಬ್ರೇ ಅಲ್ಲ, ನಾವೆಲ್ಲರೂ ಪರವಾಗಿ ಬಂದಿದೀವಿ,
ಎಲ್ಲಾ ಕಡಿಮೆ ಕೇಳ್ತಾವ್ರ
ಕೊಡೋರು ಕೊಡದೇವರು
ನೀವು ಕೊಡ್ತೀವಿ, ಆಯ್ತು, ಕೊಡ್ತೀವಿ.
ನಾವೆಲ್ಲರೂ ಪರವಾಗಿ ಬಂದಿದೀವಿ. ದಯಮಾಡಿ ನಮ್ಗೆ ದೂರ್ ಬಂದಿರೋದಕ್ಕೆ ಬಂದಿರೋದು
ಆಯ್ತು, ಯಾವ ಭಾಗ ಬೇಕು ಹೇಳಿ?
ಸ್ವಲ್ಪ ನಿಮ್ಗೆ ಮಾತು ಸ್ವಲ್ಪ ನಿಮ್ಗೆ
ನಿಮ್ಗೆ ಯಾವ ಭಾಗ ಹೇಳಿ?
ದನ ಫಸಲು ಬೇಡಿ ನಮ್ಗೆ, ದನ ಕರ್ಕೊಂಡು ನೀರು ಕೊಡಿ
ಯಾವ ಭಾಗ
ಅಷ್ಟೇ.
ನಮ್ಗೆ ಸಾಕು.
ಕೊಡ್ತೀವಿ. ಇನ್ 2 ದಿನ
ಎಲ್ಲಿ ಸಹ ಕೊಡ್ತಿ ನಾಳೆ ನೀರು ನಿಲ್ತೀನಿ ಅಂದ್ರೆ ಎಷ್ಟು ಎಲ್ಲಿ ಕೊಡ್ತೀವಿ ನಮ್ಗ? ಎಲ್ಲಿ ಕೊಡ್ತಾ ಇದಾರೆ ದೇವ್ರಿ?
ಕೆನಾಲಲ್ಲಿ ಅರ್ಧ
ನಿಜವಾಗ್ಲೂ
ನಾಳೆ ನೀರು ನಿಂತೈತೆ ಅಂತ ನೀವೇ ಹೇಳ್ತಾ ಇದ್ದಾರೆ, ಕೊಡ್ತೀವಿ
TMC 1/4 TMC ನೀರಿದೆ ಅಲ್ಲಿ,
ನಾವು KRS Party ಅವ್ರು
ಅಂತಿದ್ದಾರೆ
ಅದೆಲ್ಲ ಹಳ್ಳಕ್ಕೆ ಹೋಗೋದು.
ಬಂದಿರ್ತಕ್ಕಂಥದ್ದು ಇವ್ರು ದೂರುಗಳನ್ನ ತಗೊಂಡು ಸರ್.
ಹಳ್ಳಕ್ಕೆ ಹೋಗೋ ಬದಲು ನಾವು ಇದಕ್ಕೆ ಕೊಡ್ತೀವಿ.
ಸರ್ ಈಗ ಎಷ್ಟು ಕೊಡ್ತೀರಾ ಭರವಸೆ ಕೊಡಿ ಸರ್.
ಆಯ್ತಪ್ಪ, ಈಗ ನೀವು ನನಗೆ ನಾಳೆ ನಿಲ್ಲಿಸಿದಾಗ
ನಾಳೆ ನಿಲ್ಲಿಸ್ತಾ ಇದ್ದೀರಾ?
ಏನೇನು ಮೇಡಮ್?
ನಾಳೆ ಸಾಯಂಕಾಲ ಇದನ್ನ ಓಪನ್ ಮಾಡ್ತೀವಿ, ಅದನ್ನ ಸ್ಲೂಯಿಸ್ ಓಪನ್ ಮಾಡ್ತೀವಿ, ಸ್ಲೂಯಿಸ್ ಬರುತ್ತೆ. ನಮ್ಮ 1/4 TMC ಅಷ್ಟು ನೀರು ಕೆನಾಲಲ್ಲಿದೆ. ಕೆನಾಲಲ್ಲಿ ಡೈವರ್ಟ್ ಇದಕ್ಕೆ ಬಿಡೋಕ್ಕಾಗಲ್ಲ, ಎದ್ದು ಬರಲ್ಲ, ಎಲ್ಲ ಹಳ್ಳಕ್ಕೆ ಹೋಗುತ್ತೆ.
ಸರ್. ನಮ್ ಕೆರೆ ಒಂದ್ 2-3 ಅಡಿ ತುಂಬ್ಕೊಂಡ್ಬಿಟ್ಟು ಸಾಕ ನಮ್ಗೆ ದನ ಕರಿಗಳು. ನಾವ್ ಇನ್ನೊಂದು ವರ್ಷ ಬೇಡ ಸರ್ ನಮ್ಗ.
ನಾಳೆ ಅವ್ರು ಹೇಳಿದಾರೆ, ಇವಾಗ ನಾಳೆ ವಿಡಿಯೋ ಮಾಡಿ, ನಾಳೆ ನಾಡಿದ್ದು ಬಂದು ಅವ್ರ ಹತ್ರ ತೋರಿಸಿ.
ನಾಳೆ ಕೊಡ್ತಾ, ನಾಳೆ ಕೊಡ್ತಾ, ನಾಳೆ ಕೊಡ್ತೀವಿ, ನಾಳೆ ಕೊಡ್ತೀವಿ.
ನಾವೇನ್ ಫಸ್ಟ್ ಹೋದ್ರು ಆಯ್ತದ, ದನ ಕರುಗಳು ಕೊಡಿ ನಮ್ಗ
ನೋಡಿ, ಡೈರೆಕ್ಟ್ ಆಗಿ ತುಂಬಿದ್ರೆ ನಿಮ್ಗೆ ಮಾರ್ಕಲ್ಗೆ ಇವತ್ತೇ ಓಪನ್ ಮಾಡ್ಕೊಡ್ಬೋದು. ಹಂಗ ಹೋಗಕ್ಕಾಗಲ್ವಲ್ಲ, ಒಂದ್ ಕೆರೆ ತುಂಬಿ
ಮಲೇಸ ಕಡಕ್ ವಾರಿಂಗ್
ಸರ್.
ಹೋಗ್ಬೇಕು, ಎಲ್ಲ ಹಳ್ಳ
ಮಾಡ, ಅಲ್ಲೇ ಹೋಗವ, ಅಲ್ಲೋ ನಾವೇ
ಜಾಸ್ತಿ
ಅವರು
ಎತ್ಕೊಂತ
ಮಾಡಿ ಹೋಯ್ತದ ಸರ್.
ತುಂಬಲಿ, ಯಾಕಂದ್ರೆ ಆ ಭಾಗದ
ಮಾರ್ಕಲ್
ಅವತ್ತು
ರೈತರಿಗೂ
ಕೆರೆ ತುಂಬಿದೆ ಸರ್, 6 ಅಡಿ
ಸುಮ್ನೆ
ಅನುಕೂಲ ಆಗ್ಲಿ.
ತುಂಬಿದೆ.
ತುಂಬಾ ತನಕ ಸಾಯಂಕಾಲ ನಮಗೆ ನೋಡಿ, ಅಲ್ಲಿ ನಿಮ್ಗೆ 30 ಒಂದ್ 3 ಅಡಿ ಸಾಕು ಅನ್ಸುತ್ತೆ ನಮ್ಗೆ.
ಅವತ್ತು ಕರ್ಸ್ಕೋಯ್ತು, ಏನು ಫೋನ್ ಎತ್ತಲ್ಲ ಮಾಡ್ದೆ, ಎಷ್ಟೊತ್ತು ಫೋನ್ ಮಾಡಿದ್ವಿ ಇವಾಗ.
ಒಂದ್ 3 ಅಡಿ ಬೇಕು. ಈ ಕೆರೆ ಈ ಕಡೆ 3 ಅಡಿ ತುಂಬಿಟ್ಟು ಅಲ್ಲಿ ತುಂಬಕ್ಕಾಗುತ್ತೆ, ಈ ಪೂರ್ತಿ ತುಂಬೆ ಕೆಳಗಡೆ ಹೋಗ್ಬೇಕು.
ಅದನ್ನ ಒಂದು ನಿಮ್ ಪ್ರಯತ್ನ ಪಟ್ರೆ ಆಯ್ತದ ಸರ್.
ಮಾಡ್ತೀವಿ, ಮಾಡ್ತಾ ಇದೀವಿ.
ನಿಮ್ ಪ್ರಯತ್ನ ಬಿಟ್ರೆ ಏನು ಇಲ್ಲ, ಯಾವ್ದು ಇಲ್ಲ.
ನಾವೇನು ನೀರು ಕೊಡ್ಬೇಕು, ತೊಂದರೆ ಪಡ್ಕೊಂತಿಲ್ಲ, ಕೊನೆ ಕೊಡ್ ಆಯ್ತು.
ಕೊಡಿ ಸರ್, ಯಾರ ಮನೆಯಿಂದನೂ ತಂದೇನು ನೀರ್ ಕೊಡಲ್ಲ, ಕೊಡಿ ಸರ್. ಆ ಭಾಗದಲ್ಲಿ ರೈತರು
ನೀವು ಒಂದ್ಸಲ
ಸರ್, ಇಷ್ಟು
ಚೆನ್ನಾಗಿ ಸುಭಿಕ್ಷವಾಗಿರ್ಲಿ,
ಮಾಡ್ತಾ ಇದೀವಿ.
ವರ್ಷಗಳೆಲ್ಲ 70 ಅಡಿ 80 ಅಡಿ ಸಲ ಕೆರೆ ಕಟ್ಗಳೆಲ್ಲ ನೀರು
ಕೊಡಿ ಸರ್.
ಈಗ ರೆಕಾರ್ಡ್ ನೀವು ಏನಾಯ್ತು ರೆಕಾರ್ಡ್ ನೋಡಿ, ಸುತ್ತಕಟ್ಟಲ್ಲಿ ನಾನು ಹೇಳೋದು, ಸುತ್ತಕಟ್ಟಲ್ಲಿ
ಕೊಡ್ತಿರು. ಇವತ್ತು 105 ಅಡಿ ನೀರು ಮಡಿಕ ನಿಮ್ ನೀರ ಕೊಡ್ತಾ ಇಲ್ವಲ್ಲ ಈಗ.
ರಾಜಕಾರಣ ಮಾಡ್ತಾವ್ರೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ.
ರೆಕಾರ್ಡ್ ಮಾಡಿದ್ದಾರೆ. ಇಷ್ಟು ಹಳೆ ಕಳೆದ ವರ್ಷಗಳಲ್ಲಿ ಎಷ್ಟು ಕೊಡ್ತಾ ಇದ್ರು, ಈ ವರ್ಷ ಎಷ್ಟು ಕೊಟ್ಟಿದ್ರು ನೀವು ನೋಡಿ.
Because ಈ ಸರಿ ಬಿಸಿಲಿದೆಯಲ್ಲ ಸರ್.
ಸರ್ ಅಲ್ಲ ಗೌಡ್ರ, ಈಗ ಸುತ್ತಗಟ್ಟೆಗೆ ಸರ್ ಎಷ್ಟು ಕ್ಯೂಸೆಕ್ಸ್ ಕೊಡ್ಬೇಕಂತ ನಿಮ್ಮ ರೂಲ್ಸ್ ಇದೆ ಸರ್?
ನಾನು ಹೇಳಿದ್ನಲ್ಲ, ಅದು ಹಿಂದಿನ ವರ್ಷಗಳಲ್ಲೂ 360
360 ಬರ್ತೈತಾ?
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ,
ಹಾ, ಬನ್ನಿ ಬನ್ನಿ ಹೋಗೋಣ, ಬನ್ನಿ ಹೋಗೋಣ, ಬನ್ನಿ ಸರ್,
ಬಂದಿದೆ, ಇವ್ರು
ಬರ್ತಾ ಇದೆ, ಬರ್ತಾ ಇದೆ.
ಬನ್ನಿ ಹೋಗೋಣ.
ತರ್ತಾ ಇರ್ಲಿಲ್ಲ ಸರ್.
ಈಗ 20 ದಿನ ಮೇಡಮ್ ಇರಿ ಮೇಡಮ್, 20 ದಿನಗಳಲ್ಲೂ ಸಹ 300 ಕ್ಯೂಸೆಕ್ಸ್ ಬಂದಿರುತ್ತಾ? ರಿಜಿಸ್ಟರ್ ಬುಕ್ ಅಲ್ಲಿ ತೋರಿಸಿ ಸರ್, ನಾವು ಇಲ್ಲಿ ಬರಲ್ಲ. ನೀವು ಸುಳ್ಳು ಮಾಹಿತಿ ಕೊಡಬೇಡಿ ಯಾರಿಗೂ, ನಾವು ಕೇಳೋಕೆ ಸಿದ್ಧ ಇಲ್ಲ ಸರ್, ನಿಮ್ಮ ಮಾತನ್ನು ಕೇಳೋಕೆ ಸಿದ್ಧ ಇಲ್ಲ,
ಇವ್ರು ಯಾರು ನಮ್ಮ ಹತ್ರ ಬರ್ತಾ ಇರ್ಲಿಲ್ಲ ಸರ್ ರೈತರು KRS Party ತಗೊಂಡು.
ಈಗಿದೆ,
ದಯಮಾಡಿ,
ಬರೀ ಸುಳ್ಳು
ಕೊಡ್ತೀವಿ, ಆಯ್ತು, ಕೊಡ್ಸೋಣ
ಅವರು ತುಂಬಾ ನೋವಲ್ಲಿದ್ದಾರೆ, ದನ ಕರುಗಳೆಲ್ಲ ಸಾಯ್ತಾ ಇದಾವೆ, ಬೆಳೆ ಎಲ್ಲ ಸಾಯ್ತಾ
ಒಂದ್ ಸಾರ್ ಬಂದು ನಮ್ ಕೆರೆ ನೋಡಿ ಸರ್ ಬೇಕಾದ್ರೆ
ಆಯ್ತು, ನಾನು ನೋಡ್ತೀನಿ, ಮೊನ್ನೆನೂ ಬಂದು ನೋಡ್ಕೊಂಡು
ಇದಾವೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇಷ್ಟು ನಾವು ನಿಮ್ಗೆ
ಏನಿದೆ ಸರ್, ದನ ಕರುಗಳು
ಸರ್.
ರಿಕ್ವೆಸ್ಟ್ ಮಾಡ್ಬೇಕಾ
ನೀರು.
ಇವಾಗಲೇ ಈಗ ಎಲ್ಲ ಇಂಜಿನಿಯರ್ಸ್ ಗಳೆಲ್ಲ ಇದಾರ, ಇವತ್ತೇ ಹೋಗೋಣ ಬನ್ನಿ ಸುತ್ತಕಟ್ಟಕ್ಕೆ, ಎಲ್ಲಿ ಹೋಗೋಣ, ನಾವು ಬರ್ತೀವಿ ನಿಮ್ ಜೊತೆ, ನಾವು ಸಪೋರ್ಟ್ ಕೊಡ್ತೀವಿ ಬನ್ನಿ.
ಹೇಳಿ?
ಈಗ ಅಲ್ಲಿ ಹೇಳಿದ್ರೆ ನೀರೆಲ್ಲ ಪೋಲ್ ಆಗ್ತದಂತ, ನೀವು ಅಲ್ಲಿಗೂ ಹೋಗೋಣ ಬನ್ನಿ ಸರ್,
ಈಗ ನೀರು ಅಲ್ಲಿ
ಎಲ್ಲೂ ಇಲ್ಲ, ಎಲ್ಲೂ ಪೋಲಾಗ್ತಾ ಇಲ್ಲ.
ಬನ್ನಿ ಹೋಗೋಣ, ಎಲ್ಲ ಇಂಜಿನಿಯರ್ಗಳೆಲ್ಲ ಬನ್ನಿ ಸರ್ ಹೋಗೋಣ.
ಯಾಕೆ
ಇಲ್ಲೇ ಇದೆ.
ಆಯ್ತು ತೋರಿಸಿ.
ನೋಡಿ ಸರ್, ಆನ್ ರೆಕಾರ್ಡ್ಸ್ ನಾನು ಏನ್ ಬೇಕಾದ್ರೆ ರೆಕಾರ್ಡ್ಸ್ ಬೇಡ ಸರ್, ನಮ್ಗೆ ವಾಸ್ತವ ಬೇಕು.
ನಾನು ನೋಡಿ, ನಾವು ಅಲ್ಲಿ ಅಲ್ಲಿ ಕೊಡ್ತಾ
ಅಲ್ಲ, ರೆಕಾರ್ಡ್ಸ್ ಬೇಡ, ವಾಸ್ತವ ಬೇಕು.
ರವಿ ಅಧಿಕಾರ ಇದ್ದಾಗ ಒಳ್ಳೇದ್ ಮಾಡ್ರಿ.
ಮಾದೇಗೌಡ್ರೆ, ಒಬ್ಬೊಬ್ರು ಮಾತಾಡಿ.
155, 60
355,
ಅದು ಆನ್ ರೆಕಾರ್ಡ್ಸ್.
ಎಲ್ಲಿಗೆ ಸರ್?
ಅಲ್ಲಿ ಊರವ್ರಿಗೆ ಕಾಲ್ ಮಾಡಿ ನೀರ್ ಬಂದಿದೆ
350 ಹೋಗ್ತದೆ.
55, ಹೌದು.
ಎಷ್ಟಪ್ಪ ಬರ್ಕೊಂಬಂದಿರೋದು?
320
320 ಹೇಳಿದಾರೆ ಅವರು.
ಯಾವಾಗ?
ನೋಡಿ
ಅದೇ ಮೋಟ್ರುಗಳಿಗೆಲ್ಲ ಕರೆಂಟ್ ಬಂದಾಗ ಕಡಿಮೆ ಆಗುತ್ತೆ.
ಎಷ್ಟು ಗಂಟೆಗೆ?
ಬೆಳಿಗ್ಗೆ
11, 11, 11:30.
ಕರೆಂಟ್ ಬಂದಾಗ ಕಡಿಮೆ ಆಗುತ್ತೆ.
ಅಲ್ಲೇ ಕೂತಿದೆ.
8 ಗಂಟೆಗೆ 8 ಗಂಟೆಗೆ ಬರ್ತಪ್ಪ.
ಕರೆಂಟ್ ಬಂದಾಗ ಕಡಿಮೆ ಆಗುತ್ತೆ ಹೌದು, ಎಲ್ಲರೂ ರೈತರುಗಳಲ್ಲ, ಕರೆಂಟ್ ಬಂದಾಗ
ಅಲ್ಲೆಲ್ಲ ಮೋಟ್ರ್ ಮುಗಿತಾರೆ.
ಸರ್, ಮೋಟ್ರುಗಳು ಒಡೆದಿರೋದು ರೈತರುಗಳಿಗೆ ಜಮೀನಿಗೆ ಅವ್ರಿಗೆ ಕಳ್ತನ ಮಾಡ್ಕೋದು, ಬೆಂಗಳೂರ್ಗ
ಅದಕ್ಕೆ ಅವಾಗ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ ಗೊತ್ತಾಯ್ತು.
ವಾಟರ್ ಮಾಡ್ಕೊಂಡ್ ಕೊಡ್ತಿಲ್ಲ, ಬೆಳಗ್ಗೆ ಬೆಳಿತಾ ಇರ್ತವ್ರ.
ನಾವು ಅದಕ್ಕೆ ನಾವೇನು ಇದು ಮಾಡ್ತಾ ಇಲ್ವಲ್ಲ,
ಕೌಂಟ್ ಆಗುತ್ತೆ.
ಕೊಡ್ಬೇಕು ಜಾಸ್ತಿ, ನೀವು ರೇಟ್ ಮಾಡ್ಬೇಕು.
ಬರ್ಬೇಕಲ್ಲ ಅಲ್ಲಿ.
ಕಟ್ಟಲಿಲ್ವಾ ಸರ್?
ಸಾಕು, ಸುಮ್ಮನೆ ವಯಸ್ಸಾಯ್ತು ಅವನೇನು.
ತಗೊಬನ್ನಿ ಸರ್ ನೀರ,
ನೀವು ಅಲ್ಲಿ ಹೆಂಗ್ ತರ್ತೀರ ಬನ್ನಿ, ನೀವು
ಏನು
ನೀವು ಬನ್ನಿ, ನೀವು ಕೆಲಸ ಮಾಡ್ಬೇಕು
ತೋರ್ಸಿ. ಮ್ಯಾಕ್ಸಿಮಮ್ ವಾಟರ್ ಅಷ್ಟೇನೆ ತರ್ತೀವಿ ನೋಡಿ.
ಸರಿ, ಈಗ ಬಗೆಹರಿಸ್ಬಿಟ್ಟು ನಡ್ರಿ. ಈಗ ಸರ್, ಈಗ ಲಾಸ್ಟ್ ಫೈನಲ್.
ಜಾಸ್ತಿ ಆದ್ರೆ
2,000 ಅಷ್ಟೇ ಬರೋದು.
ಸುಮ್ಮನೆ ಈಗ ನಿಮಗೆ ನೀರು
ಸರ್. ಇರಿ ಸರ್, ರೈತರುಗಳಿಗೆ ತುಂಬಾ ಸಮಸ್ಯೆ ಆಗ್ತದೆ, ಬನ್ನಿ ಸರ್.
ಲಿಂಕ್ ಇದ್ರೆ ಸಮಸ್ಯೆ ಇರ್ತಿರಲಿಲ್ಲ.
2 ದಿನ ಕೊಡ್ತೀವಿ ಅಂತ ಅಂದ್ಬಿಟ್ಟು ಎಲ್ಲ ಕುಡ್ದೋದವ್ರು ನಾವು ನೆಮ್ಮದಿ ತಲೆ ಮೇಲೆ ಬಣ್ಣೆ ಇದೇನಿಲ್ಲ.
ಸರ್ ಇರಿರಪ್ಪ, ಹಿರೇಗೌಡ್ರು ಮಾತಾಡ್ಲಿ.
ಒಂದು ನಿಮಿಷ ಇರಪ್ಪ.
ಹಿರೇಗೌಡ್ರು.
ಇವಾಗ ಇವ್ರು ಹೇಳಿದ್ರೆ ಇವ್ರ ಕೆರೆಗೆ ನೀರಿಲ್ಲ. ಈಗ ನೀವು ಎಷ್ಟು ದಿವಸ ಮಾಡ್ತೀರ? ಒಂದು 2 ದಿವಸ ಮಾತಾಡಿ, ಈಗ ಮಾತಾಡ್ಬಿಟ್ಟು ಒಂದು 2-3 ದಿವಸ ನೀರು ಎಕ್ಸ್ಚೇಂಜ್ ಮಾಡಿಕೊಡಿ.
ಎಕ್ಸ್ಟೆಂಡ್ ಮಾಡಿ ಮಾಡಿ ಕೇಳೋದಲ್ಲ ಸರ್, ಮಾಡ್ಬೇಕು.
ನಾವು ಕೇಳ್ತೀವಿ, ನಾವು ಪರ್ಮಿಷನ್ ಕೇಳಬೇಕು.
ಯಾಕಂದ್ರೆ ಇದು
ಮಾಡ್ಬೇಕು ನೋಡಿ, ನಮ್ಮ ವಿತಿನ್ ಸೇವಿಸಲ್ಲಿದ್ದಾಗ ಲಾಸ್ಟ್ ಟೈಮ್ ಕೇಳಿದವರು 2 ದಿನ ಮಾಡ್ಕೊಟ್ಟಿದ್ವಿ ಕೇಳಿ ಈ ಸಲನೂ ಅಷ್ಟೇ.
ಈಗಲೂ ಪ್ರಯತ್ನ ಕೊಡಿ ಸರ್.
ಈ ಸಲ
ಆಮೇಲೆ ಸರ್ ಹೋದ ಸಲ
ಸರ್ ನಿನ್ನೆ
ಕೆರೆ
2 ದಿನ
ಹಳೆ
ಕೊಟ್ಟಿದ್ವಿ ಊಟನ ಇವತ್
ಎಷ್ಟೇ
ಕತೆ ಬೇಡ ಸರ್, ಇವತ್ತಿನ ಕತೆ ಹೇಳಿ ಸರ್.
ಕೊಡಲ್ಲ ಅಂದ್ರೆ ಸರ್ ಇವತ್ ಊಟ ಮಾಡೋದ್ ಬೇಡ್ವಾ ನಾವು? ಇವತ್ ನೀರ್ ಕುಡಿಯೋದ್ ಬೇಡ್ವಾ?
ನೀರು ನೋಡ್ಕೊಂಡು ಕೊಡ್ಬೇಕ್ರಿ. ಇನ್ನೂ 2 ಕೊಡ್ಬೇಕು.
ಅಲ್ಲ ಸರ್, ಅಲ್ಲ ಸರ್, ಈ ಭಾಗದ ರೈತರು ಊಟ ಮಾಡ್ಬಿಟ್ರೆ ಆ
ನಿಮಗೂ ಅಧಿಕಾರ ಅದೇ,
ಸರ್.
ಭಾಗದವ್ರು ಏನ್ ಮಾಡ್ಬೇಕು
ಹೋದ್ಸಲ
ಕುಡಿ ನೀರಾಗಿತ್ತು ಎಲ್ಲ.
ಒಬ್ಬೊಬ್ಬರಿಗೆ ನಿಮ್ಗೆ ಅಷ್ಟೆಲ್ಲ ಕೇಳಿದ್ರೆ ಕಷ್ಟ ಸರ್.
ಇರಪ್ಪ, ಹೋದ್ಸಲ 2 ದಿನ ಎಕ್ಸ್ಚೇಂಜ್ ಮುಂದಕ್ಕೆ ಮಾಡಿದಿರ ನೀರ. ಕೆಲಸ ಮಾಡ್ತಾವ್ರ ತುರ್ನೂರಲ್ಲಿ ಅಂದ್ಬಿಟ್ಟು 2 ದಿನ ಲೇಟಾಗಿ ಎತ್ತಿದಿರ ನೀರ ನೀವು ಚಾನೆಲ್ಗೆ.
ತುರ್ನೂರ್ ಕೊಡ್ತಾ ಇಲ್ಲ ಯಾವ್ದು? ಇಲ್ಲ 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 ಇಲ್ಲ.
ಸರ್? ಈಗ ಹೋಗಿದ್ಮೇಲೆ ಭಾಗಕ್ಕೆ ಹೋಗ್ಲಿ ಸರ್, ನೀರು ಎಕ್ಸ್ಟೆಂಡ್ ಮಾಡಿ ಸರ್ ದಯಮಾಡಿ.
ಯಾಕೆ ಸರ್ ನಮ್ಗೆ ಗೊತ್ತಿಲ್ವ ಸರ್? 24 ಊರಲ್ಲಿರೋ ನಮ್ಗೆ ಗೊತ್ತಿಲ್ವ ಯಾವಾಗ ನೀರ್ ಬರ್ಬೇಕಂತ?
ಯಾಕಂದ್ರೆ ಈ ಊರ್ ರೈತರು ಚೆನ್ನಾಗಿ ಇವ್ರು ಕುಡ್ಕೊಂಡ್ರೆ ಸಾಲದು, ಆ ಊರ್ ರೈತರು ಕುಡಿಬೇಕು.
ಆಯ್ತು ಮೇಡಮ್, ಟೈಲೆಂಡ್ವರೆಗೂ ಆಯ್ತು ಆಯ್ತು, ಟೈಲೆಂಡ್ವರೆಗೂ ನಾವು ತಲುಪ್ತೀವಿ.
ನಾವು ಕೇಳ್ತಕ್ಕಂಥದ್ದು ಕಾವೇರಿ ನಮ್ಮವಳು, ನಮ್ ಜಿಲ್ಲೆಗೆ ನೀರ್ ಕೊಡಿ ಫಸ್ಟ್ ಪ್ಲೀಸ್. ಹಾ, ದಯಮಾಡಿ ಅದನ್ನ ಮಾಡಿ ನೀವು.
ಅದನ್ನ ಏನ್ ಕೇಳ್ಬೇಕು ಅದನ್ನ ಕೇಳ್ಬಿಟ್ಟು
ಆಯ್ತು ಮೇಡಮ್, ಆಯ್ತು, ಓಕೆ,
5 ಎಕರೆ ಕೊಡಿ, ಮಾಲ್ಕಾರ್ಗೆ ನೀರು ಕೊಡಿ,
ಮುಗಿಸಿ.
ಆಯ್ತು
ಸರ್?
ಅವರು ಈಗ
ಈಗ ಲಾಸ್ಟ್ ಸರ್
ದನಗಳು ಓದಾಡ್ಕೊಂಡು ಉದ್ಧಾರ ಆಗ್ಬಿಟ್ಟ.
ನಿಮ್ ಬೇಡಿಕೆ ಏನಿದೆ ಅದು ಈಡೇರಿಸಿದ್ರೆ ಮತ್ತೆ ಏನ್ ಮಾಡ್ತೀವಿ ಅಂತ ಅವ್ರಿಗೆ ಹೇಳ್ಬಿಡಿ.
ಇರಿ ಮೇಡಮ್. ಈಗ
ಯಾಕಂದ್ರೆ ಸರ್
ಹಿರಿಗೌಡ್ರೆ ಒಂದ್ ನಿಮಿಷ ಸುಮ್ಮನೆ.
ರೈತರುಗಳಿಗೆ ಸಂಪೂರ್ಣ ನೀರ್ ಸೇರ್ಬೇಕು. ನೀವು ಕಟ್ವೇಜ್ ಹೇಳಿದ್ರ ಅವ್ರು ಬೆಳೆ ಬೆಳೀತಾರೋ ಇಲ್ಲ ಏನಾರು ಮಾಡ್ತಾರೋ ಗೊತ್ತಿಲ್ಲ. ನೀವು 4 ಕಟ್ವೇಜ್ ಹೇಳಿದ್ರ ಅದು ಸಂಪೂರ್ಣ ನೀರ್ ಕೊಡಬೇಕು. ರೈತರುಗಳಿಗೆ ಎಷ್ಟು ಹೆಕ್ಟೇರ್ ನೀರು ಹೋಗ್ಬೇಕು ಮಾಹಿತಿ ಎಲ್ಲ ನಿಮ್ಗೆ ಇದೆ, ಎಲ್ಲ ಸಂಪೂರ್ಣ ಕೊಡಬೇಕು.
ಕೊಡ್ತೀವಿ, ಆಯ್ತು ಆಯ್ತು, ಕೊಡ್ತೀವಿ, ಆಯ್ತು ಆಯ್ತು ಆಯ್ತು, ಕೊಡ್ತೀವಿ,
ಅವ್ರು ಏನಾರ ಮಾಡ್ಲಿ ಆ ಜಮೀನಲ್ಲಿ ಬೆಳೆ ನಿಂತಿದ್ದೋ ಇಲ್ಲ ಈಗ ಬೆಳೀತಾ
ಅವ್ರೇನಾದ್ರು
ಆಯ್ತು, ಕೊಡ್ತೀವಿ ಬಿಡಿ,
ಇದ್ರ ಇರಿ ಮೇಡಮ್, ಅದೇನೋ ಗೊತ್ತಿಲ್ಲ ನಮ್ಗೆ. ನೀರ ಸಂಪೂರ್ಣ 4 ಕಟ್ವೇಜ್ ಸಂಪೂರ್ಣ ಕೊಡಬೇಕು.
ಆಯ್ತು ಆಯ್ತು, ಕೊಡ್ತೀವಿ, ಖಂಡಿತವಾಗಿ ಕೊಡ್ತೀವಿ,
ಈಗ ಹೋದ್ಸಲ ಒಂದಿನ ಎಕ್ಸ್ಚೇಂಜ್ ಮಾಡಿ 2 ದಿನ ಮಾಡಿದ್ರ, ಈಗ ಮುಂದಕ್ಕೆ ಒಂದ್ 2-3 ದಿನ ಎಕ್ಸ್ಚೇಂಜ್ ಮಾಡಿ ರೈತರು ನೀರು ಕೊಡಿ ಸರ್.
ಮಾಲ್ಕಾರ್ಗೆ
ಮಾಡಿ ಮಾರ್ಕಲ್ಕರ್ಗ ಅವರು
ನೋಡ್ಕೊಳ್ತೀವಿ, ನೋಡ್ಕೊಂಡು
ದಯವಿಟ್ಟು
ಮಾಡಿ ಸರ್.
ಮಾಡ್ಕೊಡ್ತೀವಿ.
ಮಾಲ್ಕಾರ್ಗೆ ನೀರು ಕೊಡ್ತಾರೆ ಮೊದಲು ಹೇಳಿ ಸರ್.
ನಿಮ್ಗೆ ಏನು ತೊಂದರೆ ಮಾಡಲ್ಲ.
ಅಲ್ಲೇ
ಅವ್ರು 2-3 ಸಲ ಬಂದು ಕೇಳ್ಕೊಂಡಿದ್ದಾರೆ. ನಾನು ಇಲ್ಲಿ ಕೆನಲ್ ಇನ್ಸ್ಪೆಕ್ಷನ್ಗೆ ಹೋಗಿದ್ದಾಗಲೂ ಸಿಕ್ಕಿದ್ದಾರೆ ಅವರು. ಕೇಳಿ ನಾವೇನು ಇಲ್ಲಿ ಆಫೀಸಲ್ಲೇ ಕೂತ್ಕೊಂಡು ಕೆಲಸ ಮಾಡಬೇಕು ಅಂತ ಅಗತ್ಯ ಇಲ್ಲ. ನಾವು ಕೆನಾಲ್ ಮೇಲ್ಗಡೆ ಹೋಗ್ತೀವಿ, ಎಲ್ಲ ಕಡೆ ನೋಡ್ತಾ ಇದ್ವಿ. ಇವತ್ತು ಇಂಜಿನಿಯರ್ ಕರ್ಕೊಂಡು ಏನೇನು ಮಾಡಬೇಕು ಅಂತ ನೋಡ್ತೀವಿ. ನಿಮ್ಮ ರೈತರ ಪರವಾದ ಕಾಳಜಿ ನಮಗೂ ಅಷ್ಟೇ ಇದೆ, ನಾವು ಮಾಡ್ಕೊಡ್ತೀವಿ. ನೀವು ಬಂದು ಹೇಳಿದ್ದೀರಾ, ನಿಮ್ಮ ಇದನ್ನ ನಾವು ಪರಿಗಣಿಸಿದ್ವಿ, ಖಂಡಿತ ಮಾಡ್ಕೊಡ್ತೀವಿ.
Thank you.
ಮಾಲ್ಕಾರ್ಗೆ ನೀರು ಕೊಡ್ತಾರಿಯಾ?
ಆಯ್ತು, ಕೊಡ್ತೀವಿ,
ಹಾ, ಕೊಡ್ತಾರಂತೆ ಗ್ಯಾರಂಟಿ.
ಗ್ಯಾರಂಟಿಯಾ?
ಹಾ, ಕೊಡ್ತಾರೆ ಬಿಡಿ.
ನೋಡಿ, ಹುಸಿ ಆಗ್ಬಾರ್ದು ಸರ್, ಇದು ಸುಳ್ಳು ಮಾಹಿತಿ ಆಗ್ಬಾರ್ದು.
ಇಲ್ಲಿ ಹೇಳ್ತಾ ಇದಾರೆ ಬಿಡಿ,
ಮಾಡ್ಕೊಡ್ತೀವಿ.
ಈಗ
ನಾವೇನಾರ ಸುಳ್ಳು
ಆಗ್ಲೇ 16 ಕ್ಯೂಸೆಕ್ಸ್ ಓಪನ್ ಆಗಿದೆ, 16 ಕ್ಯೂಸೆಕ್ಸ್ ಹೋಗ್ತಾ ಇದೆ.
13 13 14 ಸುಳ್ಳು ಹೇಳಿದ್ರಿ.
ಸರಿ, 13 14 ನೋಡ್ರಿ, ಅದೇನು ಎಕ್ಸಾಕ್ಟ್ ಮೆನ್ಷನ್ ಮಾಡೋಕ್ಕಲ್ಲ.
13 ಕ್ಯೂಸೆಕ್ ನೀರು ಓಪನ್ ಆಗಿರೋದು ಸುಳ್ಳ ಕಡಿಮೆ ಮಾಡ್ರಿ. ನೀವು ಸರ್ಕಾರ ಅಧಿಕಾರ ಕೊಟ್ಟರೆ ಒಳ್ಳೇದು ಮಾಡ್ಕೋರಿ.
23 16 ಎರಡು ಥ್ರೆಡ್ ಮಾಡೋಣ, ಖಂಡಿತವಾಗಿ ಮಾಡೋಣ.
ಒಳ್ಳೇದು ಮಾಡಿದ್ರೆ ಹೆಂಗೆ ಐತಿ ಅಂತ ಗೊತ್ತಿಲ್ಲ ಜನಗಳಿಗೆ, ಎಕ್ ಕೊಟ್ಟೋಯ್ತಲ್ಲ ಜನ.
ಆಯ್ತು, ಖಂಡಿತವಾಗಿ ಮಾಡ್ಕೊಡ್ತೀವಿ.
ಇರಿ ನೋಡ್ರಿ, ಆಯ್ತು
ನಿಮ್ಮ ಇದೆಲ್ಲ ಇರಲಿ, ಏನು ಇದು
ಸರಿ, ಬರ್ರಪ್ಪ, ಆಯ್ತು.
ಸರ್. ಸಂಪೂರ್ಣ ನೀರ್ ಕೊಡಿ, ಮಾರ್ಕೆಲ್ಲ ನೀರ್ ಕೊಡಿ.
ಮಾಡ್ಕೊಳ್ಬೇಡಿ.
ಆಮೇಲೆ ಇನ್ನೊಂದು ವಿಚಾರ, ಚಂದಗಾಲಲ್ಲಿ ವರ್ಷಗಾಲದಿಂದ ಅರ್ಜಿಗಳು ಬರ್ತವೆ. ಜಯರಾಮ್ ಅವರು ಚಂದಗಾಲ ಅರ್ಜಿ ಕೊಟ್ಟಿದ್ದಾರೆ, ಒತ್ತುವರಿ ತೆರವುಗೊಳಿಸಿ ಅಂತ, ಆದ್ರೂ ಮಾಡಿಲ್ಲ ನಿಮ್ಮ ಅಧಿಕಾರಿಗಳು.
ಎಲ್ಲಿ ಚಂದ್ರ ಯಾವ್ದು ಚಂದ್ರಗಾಲ್ದ?
ಚಂದಗಾಲ ಕೇಳಿ ಹೇಳಿ ಸರ್. ಅವ್ರು ಬಂದು ಬಂದು ಹೋಗ್ತಾವ್ರೆ, ಅವ್ರು ಕೊಟ್ಟಿದ್ದಾರೆ
ಆಯ್ತು, ಅದು ಕೊಡಿ, ನನಗೊಂದು ಅಪ್ಲಿಕೇಶನ್
ಸರ್, ಒಂದು
ಸರ್.
ನನಗೆ ವಾಟ್ಸಪ್ ಮಾಡಿ.
2 ವರ್ಷದಿಂದ ಅಲಿತಾರ ಅವರು.
ಹೇಳಿ ಸರ್.
ಆಯ್ತು, ನನಗೊಂದು ವಾಟ್ಸಪ್ ಮಾಡಿ,
ಒಂದೇ ಸ್ಪಾಟ್
ಕಳ್ಸ್ಕೊಡಿ ಅವ್ರದನ್ನ.
ಹಾಂ ಕಳಿಸ್ಕೊಡಿ, ನಾನು ನೋಡ್ಕೊಂಡು.
ಮಾಡೋದು ಬಿಡಿ. ಒಂದೇ ಸ್ಪಾಟ್ ಪರ್ಟಿಕ್ಯುಲರ್ ಅವ್ರು ಹೇಳ್ತಾರೆ, ಅದೊಂದೇ ಅಲ್ಲ. ಅದಕ್ಕೆ ನಾವು ಕಾವೇರಿ
ಸರ್,
ಆಯ್ತು, ಕೊಡಿ ಕೊಡಿ,
ನೀರು
ಈಗ ನಾವು ರೈತರುಗಳು ಬಂದು ಒತ್ತುವರಿ ತೆರವುಗೊಳಿಸಿ ಮಾಡ್ಬೇಕು.
ಅಲ್ಲ ತೆರವುಗೊಳಿಸ್ಕೊಡ್ತೀವಿ. ಆಯ್ತು, ಮಾಡ್ತೀವಿ ಮಾಡ್ತೀವಿ,
ನೀವು ಯಾರೋ MLAಗಳು ಹೇಳ್ತಾರೆ ಬೇಡ ಅನ್ನೋದೆಲ್ಲ ಬಿಡ್ಬೇಕು ಸರ್.
ಈಗ ನಾವು ನೀರು ಮಾಡ್ತಾ ಇರೋದ್ರಿಂದ ಅದು ಕೊಟ್ಟಿವಿ
ಆಯ್ತು, ಮಾಡ್ಕೊಡ್ತೀವಿ. ನಾವು ಮೀಟಿಂಗ್ ಮಾಡ್ತೀವಿ,
ಮಾಡಿ, ಅವ್ರು
ಅದು
ಮಾಡ್ಕೊಡ್ತೀವಿ.
ಬಿಡ್ತಾವ್ರಲ್ಲ ಜಮೀನ ಅದೊಂದ
ಎಲ್ಲರಿಗೂ ಅನುಕೂಲ ಬಿಡಿ, ಒಬ್ರಿಗೆ ಯಾರಿಗೋ ಇದಕ್ಕಿಂತ ಎಲ್ಲರಿಗೂ ಒಳ್ಳೇದಾಗುತ್ತದು.
ನೀವೇನು ಆತಂಕ ಪಡೋ ಅಗತ್ಯ ಇಲ್ಲ, ನೀರು ಕೊಡ್ತೀವಿ.
ಮಾಡಿ ಸರ್. Thanks sir,
ಆಯ್ತು,
ಸರ್, MLAಗಳು ಜನಕ್ಕೋಸ್ಕರ ಇರೋದು,
ಒಳ್ಳೇದ್ ಮಾಡಿ.
ನಿಮ್ಗೆ ಏನು ತೊಂದರೆ ಮಾಡ್ಕೊಡ್ತೀವಿ.
ಜನರಿಂದ ಗೆಲ್ಲೋದು ಅವರು. ಮಾಡಿ.
ಹಾ, ಆಯ್ತು ಆಯ್ತು,
ನೋಡಿ ಸರ್, ಫೋನ್ ಎತ್ತಿ ಸರ್,
ನಿಮ್ಗೆ 35 ವರ್ಷ ಸರ್ವಿಸು.
ಮಾಡ್ತೇವೆ.
ಫೋನ್ ಎತ್ತೇ ಇಲ್ಲ ಯಾಕೆ?
ನಾವೆಲ್ಲ ಇದ್ದಾಗ ಮಾಡ್ಕೊಡ್ತೀವಿ.
ಏ ಹೋಗೋ.
ನಾವು ಇಂದು SC ಅವ್ರ ಜೊತೆ ಅಧೀಕ್ಷಕರ ಅಭಿಯಂತರ ಇಂಜಿನಿಯರ್ ಜೊತೆ ಮಾತಾಡಿದ್ದೀವಿ. ರೈತರುಗಳಿಗೆ ಸಂಪೂರ್ಣವಾಗಿ ನೀರನ್ನು ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಮಾರ್ಕಲ್ಗೂ ಸಹ ಇನ್ನು 2 ದಿನ ನೀರು ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅವ್ರು ಏನಾರ ಭರವಸೆ ಸುಳ್ಳು ಅಂದ್ರೆ ನಾವು ಇಲ್ಲಿ ಪ್ರತಿಭಟನೆ ಪ್ರತಿಯೊಂದು ಹಳ್ಳಿಯಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳೋ ಮುಖಾಂತರ ಹೇಳಿ ಈ ಲೈನು ಮುಖಾಂತರ ಮಾಡ್ತೀವಿ.
Thank you.
ಮುಖಾಂತರ ಅಲ್ಲ, ಮುಕ್ತಾಯ.